ಆಕಾಶವಾಣಿ ಮೂಲ ಸೌಕರ್ಯಗಳ ಸುಧಾರಣೆ ಈ ಕುರಿತಂತೆ ಸಂದರ್ಶನ ಮೂಡಿಬರಲಿದೆ. ಭಾಗವಹಿಸುತ್ತಾರೆ ಮೋಹನ್ ವಿಶ್ವ, ಆರ್ಥಿಕ ತಜ್ಞರು ಹಾಗೂ ಅಂಕಣಕಾರರು. ಸಂದರ್ಶಕರು ಕೆಸಿ ಶಿವರಾಮ್, ಪತ್ರಕರ್ತರು.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಒಂದು ದೇಶದ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಗೆ ಅಲ್ಲಿನ ಮೂಲ ಸೌಕರ್ಯಗಳ ಕಾಣಿಕೆ ಬಹಳ ದೊಡ್ಡದು. ಇದನ್ನು ಮನಗಂಡ ಕೇಂದ್ರ ಸರ್ಕಾರವು ಮೂಲ ಸೌಕರ್ಯಗಳಿಗೆ ಇನ್ನಿಲ್ಲದ ಒತ್ತಾಸೆಯನ್ನು ನೀಡಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗಾದ್ರೆ ಮೂಲ ಸೌಕರ್ಯಗಳ ಕ್ಷೇತ್ರದಲ್ಲಿ ಏನೆಲ್ಲ ಸುಧಾರಣೆಗಳನ್ನ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂದರ್ಶನದಲ್ಲಿ ನಾವು ಮಾಹಿತಿ ನೀಡ್ತಾ ಇದ್ದೀವಿ. ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ ಶ್ರೀಯುತ ಮೋಹನ್ ವಿಶ್ವ ಅವರು. ಶ್ರೀಯುತರು ಆರ್ಥಿಕ ತಜ್ಞರಾಗಿ, ಅಂಕಣಕಾರರಾಗಿ ಹೆಸರು ಮಾಡಿರ್ತಕ್ಕಂಥವ್ರು. ಕೇಂದ್ರ ಸರ್ಕಾರದ ಮೂಲ ಸೌಕರ್ಯಗಳ ಕ್ಷೇತ್ರದಲ್ಲಿ ಏನೆಲ್ಲ ಸುಧಾರಣೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಶ್ರೀಯುತರ ನಿಮ್ಮೆಲ್ಲರ ಪರವಾಗಿ, ನಮ್ಮ ಆಕಾಶವಾಣಿ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಾನು ಆರಂಭದಲ್ಲಿ ಕೆಲವು ಮಾತುಗಳನ್ನು ಹೇಳಿದೆ. ಮೂಲ ಸೌಕರ್ಯಗಳು ಅನ್ನುವಂಥದ್ದು ಒಂದು ದೇಶದ ಪ್ರಗತಿಯಲ್ಲಿ ದೊಡ್ಡ ಪಾತ್ರವನ್ನು ವಹಿಸ್ತವೆ ಅಂತ. ಹಾಗಾದರೆ ತಾವೊಬ್ಬ ಆರ್ಥಿಕ ತಜ್ಞರಾಗಿ ಇದನ್ನು ಹೆಂಗೆ ವಿಶ್ಲೇಷಣೆ ಮಾಡ್ತೀರಿ ಸರ್?
ಖಂಡಿತವಾಗ್ಲೂ ನೋಡಿ, ನೀವು ಈ ಮೂಲ ಸೌಕರ್ಯ ಅನ್ನೋದು ಒಂದು ದೇಶಕ್ಕೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ ಕೊಡಬೇಕು ಅಂದರೆ ನಿಮಗೆ ಈ ಸುವರ್ಣ ಚತುಷ್ಪಥ ಹೆದ್ದಾರಿ, ಗೋಲ್ಡನ್ ಕ್ವಾಡ್ರಿಲೇಟರಲ್, ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಕನಸಿನ ಕೂಸಾಗಿ ನಿಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ನಗರಗಳನ್ನು ಸಂಪರ್ಕಿಸುವಂತಹ ಒಂದು ಹೈವೇಯನ್ನು ಮಾಡಿದ್ರಲ್ಲ, ಗೋಲ್ಡನ್ ಕ್ವಾಡ್ರಿಲೇಟರಲ್ ಹೈವೇ. ಆ ಹೈವೇ ಬಂದ ನಂತರ ನಿಮಗೆ ನೋಡಿದ್ರೆ ಆ ಹೈವೇನಲ್ಲಿ ಬರುವಂತಹ ಬಹಳಷ್ಟು ಊರುಗಳಿವತ್ತು ಯಾವ ರೀತಿ ಡೆವಲಪ್ ಆಗಿದ್ದಾವೆ ಕಳೆದ 20-25 ವರ್ಷಗಳಲ್ಲಿ. ಉದಾಹರಣೆಗೆ ತಗೊಂಡ್ರೆ ನಮ್ಮ ಬೆಂಗಳೂರಿಂದ ಬೆಳಗಾವಿ, ಅದು one of the part of this golden quadrilateral ಹೈವೇನ ಇಟ್ಕೊಂಡ್ರೆ ನೀವು ನೋಡಿ, ಇದೊಂದು ಸುವರ್ಣ ಚತುಷ್ಪಥ ಆದಾಗ್ಲಿಂದ ನಿಮಗೆ ಬೆಂಗಳೂರು ಬಿಟ್ಟ ತಕ್ಷಣ ನಿಮಗೆ ನೆಲಮಂಗ್ಲ ಇಂಪ್ರೂವ್ ಆಯಿತು, ಇವತ್ತು ಯಾವ ಮಟ್ಟದಲ್ಲಿದೆ. ಆಮೇಲೆ ದಾಬಸ್ಪೇಟೆ ಆಯಿತು, ನೆಕ್ಸ್ಟ್ ತುಮಕೂರು ಅಂತ ನಗರ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯುವಾಗಾಯಿತು, ನೆಕ್ಸ್ಟ್ ಶಿರಾ ಆಗ್ಬೋದು, ಚಿತ್ರದುರ್ಗ ಆಗ್ಬೋದು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ನಿಮಗೆ ಬೆಳಗಾವಿ, ಈ ರೀತಿಯಾಗಿ ಈ ಒಂದು 400 ಕಿಲೋಮೀಟರ್ಗಳ ಒಂದು ಸ್ಟ್ರೆಚ್, ದೆಹಲಿ ನಿಮಗೆ ಮುಂಬೈ, ಚೆನ್ನೈ, ಆಮೇಲೆ ಕಲ್ಕತ್ತಾ ಅಂತ ಇದ್ರೂ ಇದರ ನಡುವೆ ಈ ಒಂದು 400 ಕಿಲೋಮೀಟರ್ಗಳೆಲ್ಲ ನಿಮಗೆ ಆದಂಥ ಒಂದು ಮ್ಯಾಸಿವ್ ಅಭಿವೃದ್ಧಿ ನೀವು ಕಳೆದ ಒಂದು 20 ವರ್ಷದಲ್ಲಿ ಯಾಕೆ ಆ ಥರ ಆಯಿತು ಅಂತ ಹೇಳಿದ್ರೆ ಅದು ಮೂಲಸೌಕರ್ಯದಿಂದ, ಅದು ಒಂದು ರಸ್ತೆಯಿಂದ, ಒಂದು ಹೆದ್ದಾರಿಯಿಂದ. ನಿಮಗೆ ಒಂದು ಹೆದ್ದಾರಿ ಒಂದು ಈ ಮಟ್ಟದ ಬದಲಾವಣೆ ಮಾಡುತ್ತೆ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೊಬೋದು ನಿಮಗೆ ಮೂಲ ಸೌಕರ್ಯ ಅನ್ನೋದು ಒಂದು ದೇಶಕ್ಕೆ ಎಷ್ಟು ಇಂಪಾರ್ಟೆಂಟು ಅಂತ ಹೇಳಿ. ನಿಮಗೆ ಕೇವಲ ಆ ಸಿಟಿಗಳು ಇಂಪ್ರೂವ್ ಆಗೋದು, ಅದ್ರ ಜೊತೆಗೆ ನಿಮಗಲ್ಲಿ ಉದ್ಯೋಗ ಸೃಷ್ಟಿ ಆಗುತ್ತೆ, ಅಲ್ಲಿ ಹೊಸ ಹೋಟೆಲ್ಗಳು ಬರ್ತವೆ, ಹೊಸ ಶಾಲೆಗಳು ಬರ್ತವೆ, ಹೊಸ ಕಂಪನಿಗಳು ಬರ್ತವೆ. ನಿಮಗೆ ಈ ರೀತಿಯಾಗಿ ನಿಮಗೆ ಒಂದು ರಸ್ತೆ, ಮೂಲ ಸೌಕರ್ಯವಾದಂಥ ಒಂದು ಸರಿಯಾದ ರಸ್ತೆ ನಿಮಗೆ ಒಂದು ನಗರದ ಅಥವಾ ಒಂದು ರಾಜ್ಯದ, ಒಂದು ದೇಶದ ಚಿತ್ರಣವನ್ನೇ ಬದಲಿಸ್ಬಿಡುತ್ತೆ.
ಖಂಡಿತ. ವಿಶೇಷವಾಗಿ ಸಂಪರ್ಕ ಸಾಧನ ಜಾಸ್ತಿ ಆಗುತ್ತಲ್ಲ ಸರ್, ಅದು ಕೂಡ ಇದಕ್ಕೆ ಮುಖ್ಯ ಆಗುತ್ತೆ.
ಎಕ್ಸಾಕ್ಟ್.
ಮೂಲ ಸೌಕರ್ಯಗಳು ಅಂದಾಗ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥ ಯಾವ ಯಾವ ಕ್ಷೇತ್ರಗಳನ್ನು ನೀವು ಗುರುತಿಸ್ಬೋದು ಸರ್?
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜನರಲಿ ಬ್ರಾಡಾಗಿ ತೊಗೊಬೇಕು ಅಂತ ಹೇಳಿದ್ರೆ ಒಂದು ರಸ್ತೆ, ಇನ್ನೊಂದು ರೈಲು ಮಾರ್ಗ, ಇನ್ನೊಂದು ವಿಮಾನ ನಿಲ್ದಾಣ.
ಹ್ಞೂ ಹ್ಞೂ
ಈ ಮೂರು ಬಹಳ ಇಂಪಾರ್ಟೆಂಟ್ ಮೂಲಸೌಕರ್ಯ ಅಂತ ಹೇಳಿದಾಗ, ಅಂದರೆ ಫುಲ್ ಮೇಲ್ಗಡೆ ಲೆವೆಲ್ನಲ್ಲಿ. ಮತ್ತೆ ಕೆಳಗಡೆ ಹೋಗ್ತಾ ಹೋದರೆ ನಿಮಗೆ ಪ್ರತಿಯೊಂದು ಕಡೆ ಮೂಲಸೌಕರ್ಯಗಳು ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ರೈತರ ವಿಚಾರದಲ್ಲೂ ಮೂಲಸೌಕರ್ಯಗಳು ಬೇಕಾಗ್ಬೋದು, ಕೋಲ್ಡ್ ಸ್ಟೋರೇಜ್ ಬೇಕಾಗ್ಬೋದು, ವಿದ್ಯಾರ್ಥಿಗಳ ವಿಚಾರದಲ್ಲಿ ನಿಮಗೆ ಹೊಸ ಹೊಸ ವಿಶ್ವವಿದ್ಯಾನಿಲಯಗಳು ಬೇಕಾಗುತ್ತೆ, ಆಮೇಲೆ ಹೊಸ ಹೊಸ ಆಸ್ಪತ್ರೆಗಳು ಬೇಕಾಗುತ್ತೆ, ಆಮೇಲೆ ಹೊಸ ಹೊಸ ನಿಮಗೆ ಸೈಂಟಿಫಿಕ್ ಲ್ಯಾಬ್ಸ್ಗಳು ಬೇಕಾಗುತ್ತೆ, ನಿಮಗೆ ಹೊಸ ಹೊಸ ಫ್ಯಾಕ್ಟ್ರಿಗಳು ಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಇದು ಕೂಡ ನಿಮ್ಗೊಂಥರ ಮೂಲ ಸೌಲಭ್ಯಗಳೇ ಬೇಕಾಗುತ್ತೆ ನಿಮಗೆ.
ಹೌದು,
ಈ ರೀತಿಯಾಗಿ ನೋಡೋದಾದ್ರೆ ನಿಮಗೆ ಬಹಳಷ್ಟು ಜಾಗಗಳಲ್ಲಿ ಮೂಲಸೌಕರ್ಯಗಳು ಬೇಕಾಗುತ್ತೆ. ಬ್ರಾಡಾಗಿ ಹೇಳೋದಂದ್ರೆ ನೆನಪಾಗಿ ಬರೋದು ಎಲ್ಲರಿಗೂ ಮೂಲಸೌಕರ್ಯ ಅಂದ ತಕ್ಷಣ ನಿಮಗೆ ನೆನಪಾಗೋದು ಇನ್ಫ್ರಾಸ್ಟ್ರಕ್ಚರ್ ಅಂದ ತಕ್ಷಣ ನೆನಪಾಗೋದು ನಿಮಗೆ ರಸ್ತೆ, ರೈಲು, ವಿಮಾನ ನಿಲ್ದಾಣ.
ವಿಮಾನ. ಅದಕ್ಕಿಂತ ಮುಖ್ಯವಾಗಿ PM Gatishakti master plan ಬಂತಲ್ಲ ಸರ್, ಈ ಮಾಸ್ಟರ್ ಪ್ಲ್ಯಾನು ಈ ಮೂಲ ಸೌಕರ್ಯಗಳ ಒಟ್ಟು ಅಭಿವೃದ್ಧಿಯಲ್ಲಿ ಬಹಳ ದೊಡ್ಡ ಕಾಣಿಕೆಯನ್ನು ಅಥವಾ ಪಾತ್ರ ನಿರ್ವಹಿಸುತ್ತೆ ಸರ್. ಏಕೆಂದರೆ ಎಲ್ಲ ಇಲಾಖೆಗಳನ್ನು ಒಗ್ಗೂಡಿಸಿ ತಮ್ಮ ಕನಸನ್ನು ನನಸು ಮಾಡ್ತಕ್ಕಂಥ ಕೆಲಸವನ್ನು ಮಾನ್ಯ ಪ್ರಧಾನಮಂತ್ರಿಯವರು ಮೋದಿಜಿಯವರು ಮಾಡ್ತಾರೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ಖಂಡಿತವಾಗ್ಲೂ ನಿಮಗೆ ಗತಿಶಕ್ತಿ ಪ್ರಧಾನಮಂತ್ರಿಗಳ ಒಂದು ಆ ಚಿಂತನೆ ಇದೆಯಲ್ಲ, ಅದನ್ನು ನೋಡೋದಾದ್ರೆ ನಿಮಗೆ ಈ ಮಲ್ಟಿ ಮಾಡೆಲ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ಸ್ ಅಂದರೆ ರೋಡ್ ಆಗ್ಬೋದು, ರೈಲ್ ಆಗ್ಬೋದು, ಆಮೇಲೆ ವಿಮಾನ ಆಗ್ಬೋದು, ಆಮೇಲೆ ಬಂದರುಗಳಾಗ್ಬೋದು, ಇವನ್ನೆಲ್ಲಾನು ನೀವು ಒಂದು ಕಡೆ ಕನೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಿಮಗೆ ಒಬ್ಬ ಮನುಷ್ಯನಿಗೆ ಅಥವಾ ಒಂದು ಕುಟುಂಬಕ್ಕೆ ಅಥವಾ ಒಬ್ಬ ಅಂಗಡಿಯವನಿಗೆ ಬೇಕಾದಂಥ ವಸ್ತು ನಿಮಗೆ ಆದಷ್ಟು ಬೇಗ ಬರಲಿಕ್ಕೆ ಶುರುವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ನೀವು ಇಲ್ಲಿಂದ ಏನೋ ಒಂದು ಎಕ್ಸ್ಪೋರ್ಟ್ ಮಾಡಿದಾಗ ಆದಷ್ಟು ಬೇಗ ಹೋಗಲಿಕ್ಕೆ ಶುರುವಾಗುತ್ತೆ, ನಿಮಗೆ ಖರ್ಚು ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಇಲ್ಲಿಂದ ಏನೋ ಒಂದು ಬೆಂಗಳೂರಿಂದ ಹೊರದೇಶಕ್ಕೆ ಏನೋ ಕಳಿಸ್ಬೇಕು ಅಂತ ಹೇಳಿದ್ರೆ ನಿಮಗೆ ಅದು ಬೆಂಗಳೂರಿಂದ ಚೆನ್ನೈ ಪೋರ್ಟ್ಗೆ ಹೋಗಬೇಕು ಅಂತ ಹೇಳಿದ್ರೆ ಬೆಂಗಳೂರು ಚೆನ್ನೈ ರಸ್ತೆ ಚೆನ್ನಾಗಿರ್ಬೇಕು. ಈಗ ನಿಮಗೆ ಚೆನ್ನೈ ಪೋರ್ಟಿಂದ ಹಡಗಿನಲ್ಲಿ ಹೋಗಬೇಕು ಅಂದರೆ ಆ ಪೋರ್ಟ್ನಲ್ಲೂ ಅಷ್ಟೇ ನಿಮಗೆ ಇನ್ಫ್ರಾಸ್ಟ್ರಕ್ಚರ್ ಕರೆಕ್ಟಾಗಿರಬೇಕು, ಫಾಸ್ಟಾಗಿ ಅಪ್ಲೋಡ್ ಆಗಬೇಕು, ನಿಮಗೆ ಡಾಕ್ಯುಮೆಂಟೇಷನ್ ಎಷ್ಟಾಗುತ್ತೋ ಅಷ್ಟು ಈಸಿ ಆಗಬೇಕು, ಇಮಿಡಿಯೇಟ್ ಎಕ್ಸ್ಪೋರ್ಟ್ ಆಗಬೇಕು, ಅದಾದ ತಕ್ಷಣ ನಿಮಗೆ ಹೊರದೇಶಕ್ಕೆ ಹೋಗಿ ರೀಚ್ ಆಗುತ್ತೆ. ಇದು ಒಂದು ಉದಾಹರಣೆ.
ಹ್ಞೂ ಹ್ಞೂ
ಅಥವಾ ಯಾವುದೋ ಒಂದು ಕಾರ್ ತಯಾರಿಕಾ ಘಟಕ ದೆಹಲಿನಲ್ಲಿದೆ ಅಂತ ಹೇಳಿದ್ರೆ ಅದು ಬೆಂಗಳೂರಿಗೆ ರೀಚ್ ಆಗಬೇಕು ಅಂತ ಹೇಳಿದ್ರೆ ಅದನ್ನು ನೀವು ರೈಲ್ವೆ ಗೂಡ್ಸ್ ವೆಹಿಕಲ್ಗಳಲ್ಲೂ ಕಳಿಸ್ಬೋದು, ಅಥವಾ ಕಳಿಸಿದ ತಕ್ಷಣ ಒಂದು ಕಡೆ ಬಂದು ಇಳಿದ ತಕ್ಷಣ ನೀವು ಅಲ್ಲಿಂದ ಅದನ್ನು ಲಾರಿನಲ್ಲಿ ಅನ್ಲೋಡ್ ಮಾಡಿಕೊಂಡು ಮತ್ತೆ ಶೋರೂಮಿಗೆ ತರೋದಕ್ಕೆ ನಿಮಗೆ ಮತ್ತೆ ರಸ್ತೆ ಬೇಕಾಗುತ್ತೆ. ಈ ರೀತಿಯಾಗಿ ಮಲ್ಟಿ ನೋಡಲ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದೆ ಅಲ್ವಾ, ಇಲ್ಲೇನು ತೊಂದರೆ ಆಗ್ದಿಲ್ದಿರಂಗೆ ಒಂದಕ್ಕೊಂದು ಸಿಂಕ್ರನೈಸ್ ಆಗಿ ನಿಮಗೆ ಅಲ್ಲಿ ಒಳ್ಳೆ ಸಂವಹನ ಕ್ರಿಯೆ ಇಟ್ಕೊಂಡು ಒಂದೊಂದು ಡಿಪಾರ್ಟ್ಮೆಂಟ್ ಮಧ್ಯೆ ನಿಮಗೆ ಏನಾದ್ರು ಸಮಸ್ಯೆ ಆದರೆ ಅದನ್ನು ಬಗೆಹರಿಸ್ಕೊಂಡು ಆದಷ್ಟು ಬೇಗ ಎಲ್ಲಾನು ಒಂದ್ ಕಡೆ ಸೇರಿಸಬೇಕು ಅನ್ನೋ ಒಂದು ದೊಡ್ಡ ಯೋಚನೆ ಇಟ್ಕೊಂಡು ಗತಿಶಕ್ತಿ ಯೋಜನೆನ ಜಾರಿಗೆ ತಂದಿದಂಥ ಪ್ರಧಾನಮಂತ್ರಿಗಳು.
ಹ್ಞೂ ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ತುಂಬಾ ಕೆಲಸಗಳು ನಡೀತಾ ಇದೆ ಇವತ್ತು ದೇಶದಲ್ಲಿ ನಿಮಗೆ. ಅದು ಒಂದು ದೊಡ್ಡ ಯೋಜನೆ ಅದು. ಅದು ಲಾಂಗ್ ಟರ್ಮ್ ಅಲ್ಲೂ ಅಷ್ಟೇ ಅದು ಬಹಳ ಅದರಿಂದ ಉಪಯೋಗ ಇದೆ. ಅದರಿಂದನೇ ನಾವು ನೋಡ್ತಾ ಇದೀವಿ. ಈಗ ನೀವು GSTನೇ ಉದಾಹರಣೆ ತಗೊಂಡ್ರೆ ನಿಮಗೆ GST ಬರ್ಲಿಕ್ಕಿಂತ ಮುಂಚೆ ನಿಮಗೆ ಚೆಕ್ ಪೋಸ್ಟ್ಗಳಲ್ಲಿ ಲಾರಿಗಳು ನಿಮಗೆ ಗಂಟೆಗೆಲ್ಲ ನಿಲ್ತಿರ್ತಾ ಇದ್ವು.
ಹೌದು.
ಅಲ್ಲಿ ಅವ್ರು ಏನೋ ಡಾಕ್ಯುಮೆಂಟ್ ತರಿಸ್ತಾ ಇದ್ರು, ನೀವು ಅದನ್ನು ಚೆಕ್ ಮಾಡಬೇಕಾಗಿತ್ತು. ಅಲ್ಲಿ ಏನಾದ್ರು ಡಾಕ್ಯುಮೆಂಟ್ ಸಮಸ್ಯೆ ಇತ್ತು ಅಂತಾರೆ ಹೋಲ್ಡ್ ಮಾಡ್ತಾ ಇದ್ರು, ಮತ್ತೆ ಕಳಿಸೋದು ಲೇಟ್ ಆಗ್ತಾ ಇತ್ತು.
ಇದರಿಂದ ಪದಾರ್ಥಗಳೆಲ್ಲ ಬರೋದು ರೀಚ್ ಆಗೋದು ಕಡಿಮೆ ಆಗ್ತಾ ಇತ್ತು. ಇದೆಲ್ಲ ಬಹಳ ಸಮಸ್ಯೆ ಇತ್ತು. ಬಟ್ ನಿಮ್ಗೆ GST implement ಆದಮೇಲೆ ನಿಮಗೆ ಇವಾಗೆಲ್ಲ ನಿಮ್ಗೆ ಚೆಕ್ ಪೋಸ್ಟ್ಗಳಲ್ಲಿ ಅಷ್ಟೊಂದು ಗಾಡಿಗಳು ನಿಂತ್ಕೊಂಡು ಕೇಳೋ ಅಂಥದ್ದು ಸಿಗದೇ ಇಲ್ಲ. ಹಾಗಂತ ಏನು ನಿಮಗೆ ಸಮಸ್ಯೆನೂ ಆಗಿಲ್ಲ, ಸರ್ಕಾರಕ್ಕೆ ತೆರಿಗೆ ಕಲೆಕ್ಷನ್ ಜಾಸ್ತಿ ಆಗಿದೆ. ಈ ರೀತಿಯಾದಂಥ ಒಂದು ಟ್ರಾನ್ಸ್ಪರೆಂಟ್ ಸಿಸ್ಟಮ್ ಅನ್ನು ತರೋದಕ್ಕೋಸ್ಕರ ಪ್ರಧಾನಮಂತ್ರಿಗಳು ನಿಮಗೆ PM Gatishakti ಯೋಜನೆ ಜಾರಿಗೆ ತಂದರು. ಅದು ಎಲ್ಲ ನಿಟ್ಟಿನಲ್ಲೂ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಕೆಲಸಗಳು ಕಾರ್ಯಾಲಯದಿಂದ ನಡೀತಾ ಇದೆ.
ನೋಡಿ, ಒಬ್ಬರು ಮಾಡುವಂಥ ಕೆಲಸದ ಸಂದರ್ಭದಲ್ಲಿ ನಿಧಾನಗತಿಯೇ ಯಶಸ್ಸು. ಹಲವು ಜನರು ಸೇರ್ ಮಾಡಿದಾಗ ನಮ್ಮ ಕನಸು ಸಾಕಾರ ಆಗೋದಕ್ಕೆ ಸಮಯ ಸಿಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಎಲ್ಲರೂ ಸೇರಿ ಈ ಕನಸು ನನಸಾಗಬೇಕು ಅಂತ ಹೊರಟಿದ್ದದ್ದು ಅಥವಾ ಆ ಚಿಂತನೆ ತಾವು ಹೇಳ್ದಂಗೆ ಬಹಳ ದೊಡ್ಡದು ಅಂತ ಹೇಳಿ ನಾನು ಭಾವಿಸ್ತೀನಿ ಸರ್. ರಸ್ತೆ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ, ಮೂಲಸೌಕರ್ಯಕ್ಕೆ ಸಂಬಂಧಪಟ್ಟಂತೆ ಏನೇನು ಒಂದಷ್ಟು ಮಾಹಿತಿಗಳನ್ನ ಕೊಡ್ಬೋದು ಸರ್?
ಖಂಡಿತವಾಗ್ಲೂ ಒಂದು ಅಂದಾಜಿನ ಪ್ರಕಾರ ನಾನು ಒಂದು ಕಡೆ ಓದಿದ್ದು ನೆನಪು ನನಗೆ, 1997 ಅಂದರೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 50 ವರ್ಷ ಬಂದ ಸಂದರ್ಭದಲ್ಲಿ ನಿಮಗೆ ಇಡೀ ದೇಶದಲ್ಲಿ ಕೇವಲ 337 ಕಿಲೋಮೀಟರ್ 4 ಲೈನ್ ಹೈವೇಗಳಿತ್ತಂತೆ. ನಾವು ಒಂದು ಕಡೆ ಓದಿದ್ದೆ ಇದನ್ನು. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಭಾರತದಂಥ ದೊಡ್ಡ ದೇಶದಲ್ಲಿ ಸ್ವಾತಂತ್ರ್ಯ ಬಂದು 50 ವರ್ಷ ಆದಮೇಲೆ ನೀವು ಕೇವಲ 337 ಕಿಲೋಮೀಟರ್ ಅಷ್ಟು 4 ಲೈನ್ ಹೈವೇ ಇದೆ ಅಂತ ಹೇಳಿದ್ರೆ ನಾವೆಷ್ಟು ಹಿಂದೆ ಬಿದ್ದಿದ್ವಿ ಅಂತ ಹೇಳಿ ಆಯ್ತಲ್ಲ.
ಹೌದು.
ಆ ನಿಟ್ಟಿನಲ್ಲಿ ಶುರುವಾದದ್ದು ಗೋಲ್ಡನ್ ಕ್ವಾಡ್ರಿಲೇಟರಲ್ ಪ್ರಾಜೆಕ್ಟ್.
ಹ್ಞೂ
ಅದರದ್ದು ಕಂಟಿನ್ಯೂಡ್ ವರ್ಷ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ನೀವು ಕಳೆದ 10 ವರ್ಷಗಳಲ್ಲಿ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ ಕಡಿಮೆ ಅಂದ್ರೂ ಹತ್ತತ್ರ ಒಂದು 55,000ರಿಂದ 56,000 ಕಿಲೋಮೀಟರ್ ಅಷ್ಟು ನಿಮಗೆ ನ್ಯಾಷನಲ್ ಹೈವೇಗಳು ದೇಶದಲ್ಲಿ ಅಭಿವೃದ್ಧಿ ಆಗಿದ್ದಾವೆ, ಹೊಸದಾಗಿ ಬಂದಿದ್ದಾವೆ.
ಓಕೆ.
ಪ್ರತಿನಿತ್ಯ ಆವ್ರೇಜು 38 ಕಿಲೋಮೀಟರ್ ಅಷ್ಟು ರಸ್ತೆ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದ್ದಾವೆ. ಅಷ್ಟು ಕಿಲೋಮೀಟರ್ನಷ್ಟು ವೇಗವಾಗಿ ನಿಮಗೆ ಕೆಲಸ ನಡೀತಾ ಇದೆ. ನಿಮಗೆ ಉದಾಹರಣೆ ಕೊಡಬೇಕು ಅಂದರೆ ಕರ್ನಾಟಕದ್ದೇ ಕೊಡಬೇಕು ಅಂತ ಹೇಳಿದ್ರೆ ಬಹಳಷ್ಟು ಕೊಡ್ಬೋದು. ಬೆಂಗಳೂರಿಂದ ಮೈಸೂರು ಎಕ್ಸ್ಪ್ರೆಸ್ ವೇ ಅದು ನರೇಂದ್ರ ಮೋದಿ ಆಡಳಿತದಲ್ಲೇ ಆಗಿದ್ದು, ಅದು 3.5 ವರ್ಷದಲ್ಲೇ ಮುಗೀತು ಕೆಲಸ ಅದು.
ಹೌದು.
ಸೊ ನೀವು ಒಂದು ಕಾಲ ಇತ್ತು 110 ಕಿಲೋಮೀಟರ್ನ ನೀವು ಬರೀ 3.5 ವರ್ಷದಲ್ಲಿ ಮುಗಿಸ್ತೀರಾ ಅಂತ ಹೇಳಿದ್ರೆ ಅದನ್ನು ಯಾರೂ ನಂಬಲಿಕ್ಕೆ ಆಗೋದಿಲ್ಲ.
ಊಹೆಗೂ ನಿಲುಕದ್ದದು. ಹ್ಞೂ
ಹಿಂದಿನ ಕಾಲದಲ್ಲೆಲ್ಲಾನು ನೀವು ಅದನ್ನು ಇಮ್ಯಾಜಿನ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ಅಷ್ಟು ಫಾಸ್ಟ್ ಆಗಿ ಆಯಿತು.
ಹ್ಞೂ
ಇದು ಕಣ್ಮುಂದೆ ಇರುವಂಥ ಒಂದು ಎಕ್ಸಾಂಪಲ್ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ. ಇವತ್ತು 1 hour 1.25 ತಾಸಿನಲ್ಲೇ ಮೈಸೂರು ರೀಚ್ ಆಗಿಬಿಡ್ತಾರೆ ನಿಮಗೆ.
ಹೌದು ಹೌದು.
ಆ ಥರ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿದೆ. ಮತ್ತೊಂದು ಹೇಳಬೇಕು ಅಂದರೆ ನಿಮ್ಗೆ ಈಗ ಬೆಂಗಳೂರಿಂದ ಚೆನ್ನೈಗೆ ಆಲ್ರೆಡಿ ಇರುವಂಥ ಒಂದು ಹಳೆ ರಸ್ತೆ ಟೈಮ್ ಆಗುತ್ತೆ ಅಂತ ಹೇಳಿ ನಿಮಗೆ ಸ್ಟ್ರೈಟ್ ಒಂದು ರೋಡ್ ಬರಬೇಕು ಅಂತ ಹೇಳಿ ಕೇವಲ ಒಂದು 2.5ರಿಂದ 3 ತಾಸಿನ ಒಳಗಡೆ ನೀವು ಚೆನ್ನೈ ತಲುಪಬೋದು ಅನ್ನೋಂಥ ಒಂದು ಎಕ್ಸ್ಪ್ರೆಸ್ ವೇ ಕೆಲಸ ಆಲ್ಮೋಸ್ಟ್ ಕರ್ನಾಟಕದ ಪೋರ್ಷನ್ ಪೂರ್ತಿ ಮುಗಿದೆ, ಹೋಗಿ ನೋಡ್ಬೋದು ಜನರು.
ಹ್ಞೂ
ಅದು ಫಸ್ಟ್ 71 ಕಿಲೋಮೀಟರ್ ಟೋಲ್ ಕಲೆಕ್ಷನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಬಾಕಿ ಇದು ಇನ್ನೊಂದು ವರ್ಷದಲ್ಲಿ ಕಂಪ್ಲೀಟ್ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಇದು ಕಣ್ಮುಂದೆ ಇರುವಂಥ ಎರಡನೇ ಎಕ್ಸಾಂಪಲ್ ಕರ್ನಾಟಕದಲ್ಲಿ. ಮತ್ತೆ ನೀವು ಚಿತ್ರದುರ್ಗದಿಂದ ಬಳ್ಳಾರಿ ಆಗ್ಬೋದು, ಹೊಸಪೇಟೆ ಆಗ್ಬೋದು, ಅಲ್ಲಾಗಿರುವಂಥ ರಸ್ತೆ ಅಭಿವೃದ್ಧಿ ಕಾರ್ಯಗಳು. ಮತ್ತೆ ನೀವು ಬೆಂಗಳೂರನ್ನೇ ಮತ್ತೊಂದು ಎಕ್ಸಾಂಪಲ್ ತಗೊಂಡ್ರೆ ನಿಮಗೆ STRR satellite town ring road ಇದೆ ಅಲ್ಲ, ಅದು ನಿಮಗೆ ಕನಕಪುರ, ಆಮೇಲೆ ರಾಮನಗರ, ಮಾಗಡಿ, ಹೊಸಕೋಟೆ, ಹೊಸೂರು ಮತ್ತು ರಾಮನಗರ ಒಂದು ಸರ್ಕಲ್, ಅದನ್ನು ಕನೆಕ್ಟ್ ಮಾಡ್ಲಿಕ್ಕೆ ಮಾಡಿರುವಂಥ STRR ring road, ಅದು ಆಲ್ರೆಡಿ ಒನ್ ಪೋರ್ಷನ್ ನಿಮಗೆ ದಾಬಸ್ಪೇಟೆಯಿಂದ ಹೊಸಕೋಟೆ ಕಂಪ್ಲೀಟ್ ಆಗಿದೆ, ವೆಹಿಕಲ್ಗಳು ಓಡಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಹೊಸಕೋಟೆಯಿಂದ ಹೊಸೂರು ಆಲ್ಮೋಸ್ಟ್ ಕಂಪ್ಲೀಷನ್ ಸ್ಟೇಜಲ್ಲಿದೆ, ಅರ್ಧ ಅದಾಗೋಗಿದೆ, ಇನ್ನು ಅರ್ಧ ಆಗುತ್ತೆ. ಇದರಿಂದ ನಿಮ್ಗೆ ಏನು ಯೂಸ್ ಆಗುತ್ತೆ ಅಂದರೆ, ನಿಮಗೆ ಇದು ಕಂಪ್ಲೀಟ್ ಆದ ತಕ್ಷಣ ನಿಮ್ಗೆ ಡಾಬಸ್ಪೇಟೆ ಹತ್ರನೇ ನಿಮಗೆ ಲೆಫ್ಟ್ ತೊಗೊಂಡು ಚೆನ್ನೈಗೆ ಹೋಗೋ ಗಾಡಿಗಳು ಅಲ್ಲಿಂದನೇ ಹೊಟ್ಟೋಗ್ಬಿಡುತ್ತೆ. ಈಗ ಮುಂಬೈ ಬರೋದೆಲ್ಲ ನಿಮ್ಗೆ ಹೊಸೂರಿನ ಲೆಫ್ಟ್ ತೊಗೊಂಡ್ಬಂದ್ಬಿಡುತ್ತೆ. ಸೊ ಸಿಟಿ ಒಳಗಡೆ ಬರೋದೇ ಇಲ್ಲ. ಕಣ್ಮುಂದೆ ಇರುವಂಥದ್ದು ಆ STRR ಒಂದು ಎಕ್ಸಾಂಪಲ್. ಈ ರೀತಿ ನೀವು ಹೇಳ್ತಾ ಹೋದ್ರೆ ಬಹಳಷ್ಟು ಪ್ರಾಜೆಕ್ಟ್ಗಳು. ನೀವು ಕರ್ನಾಟಕದಲ್ಲೇ ನಿಮಗೆ ಈಗಿನ ಒಂದು ಅಂದಾಜಿನ ಪ್ರಕಾರ 1 ಲಕ್ಷ ಕೋಟಿಗೂ ಅಧಿಕ ಮೊತ್ತದ ಒಂದು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ನಡೀತಾ ಇದೆ ಕೇಂದ್ರ ಸರ್ಕಾರದ್ದು.
ಹ್ಮ್ ಹ್ಮ್ ಹ್ಮ್
ಈ ಥರ ಬಹಳಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆನೇ ಇದಾವೆ. ನಾವೇ ಓಡಾಡ್ತಾ ಇರ್ತೀವಿ ಆ ರಸ್ತೆಗಳಲ್ಲಿ. ಇವೆಲ್ಲ ಕಣ್ಮುಂದೆ ಇರುವಂಥ ಬಹಳಷ್ಟು ಎಕ್ಸಾಂಪಲ್ಗಳು ನಿಮಗೆ ರಸ್ತೆಗಳು ಅಂತ ಬಂದಾಗ.
ಇನ್ನು ರೈಲ್ವೆಗಂತೂ ಸುಧಾರಣೆಯ ದೊಡ್ಡ ಕ್ರಾಂತಿನೇ ಆಗ್ತಾ ಇದೆ ಅಂತ ನಾವು ಹೇಳ್ಬೋದು. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ಹೌದು, ರೈಲ್ವೆ ಇನ್ಫ್ಯಾಕ್ಟ್ ನನಗಿನ್ನೂ ನೆನಪಿದೆ, ನಾನು ಒಂದು 7-8 ವರ್ಷದ ಕೆಳಗಡೆ ಯುರೋಪ್ಗೆ ಹೋಗಿದ್ದಾಗ ರೋಮಿಂದ ವೆನಿಸ್ಗೆ ಟ್ರಾವೆಲ್ ಮಾಡಿದ್ದೆ ಟ್ರೈನ್ನಲ್ಲಿ.
ಹ್ಮ್
ತಿರ್ಗಾ ಆಮೇಲೆ ಅಲ್ಲಿಂದ ಮತ್ತೆ ಜೆನಿವಾಗೆಲ್ಲ ಬಂದಿದೆ, ಫ್ರಾನ್ಸಲ್ಲೆಲ್ಲ ಸುಮಾರು ಕಡೆ ಓಡಾಡಿದ್ದೆ.
ಹ್ಮ್ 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 ಹ್ಮ್
ಅಲ್ಲಿ ರೈಲ್ಗಳನ್ನೆಲ್ಲ ನೋಡಿದಾಗ ಅನ್ನಿಸ್ತಾ ಇತ್ತು, ಯಾವ ರೀತಿನಪ್ಪ ನಮ್ಮ ಭಾರತದಲ್ಲೂ ಯಾವಾಗ ಈ ಥರ ಒಂದು ಈ ಸ್ಪೀಡು, ಇಷ್ಟು ಕ್ಲೀನಾಗಿರುವಂಥದ್ದು ಟ್ರೈನ್ಗಳು ಯಾವಾಗ ಬರುತ್ತೆ, ತಿರ್ಗಾ ನಮ್ಮ ರೈಲ್ವೆ ಸ್ಟೇಷನ್ಗಳನ್ನು ಯಾವಾಗ ಈ ಥರ ಕ್ಲೀನಾಗಿರುತ್ತೆ, ತಿರ್ಗಾ ಅಲ್ಲಿ ವೈಫೈ ಫೆಸಿಲಿಟಿ ಆಗೋದು, ಇದೆಲ್ಲ ಸಣ್ಣ ಸಣ್ಣದು ಯಾವಾಗ ಬರುತ್ತೆ ಏನು ಅಂತ ಎಲ್ಲ ಹೇಳಿ ನನಗೂ ಒಂದು ಆಸೆ ಇತ್ತದು.
ಹ್ಮ್
ಬಟ್ ಈಗ ನೀವು ಕಳೆದ ಒಂದು 10 ವರ್ಷದಲ್ಲಿ ನೋಡಿದ್ರೆ ಆ ಕನಸು ಒಂಥರ ನನಸಾಗ್ತಾ ಇದೆ ಅದು ಎಲ್ಲ ಕಡೆಯಿಂದನೂ. ಅದರಲ್ಲೂ ಬಹಳಷ್ಟು ಎಕ್ಸಾಂಪಲ್ಗಳು ಕೊಡ್ಬೋದು ನಾನು. ನೀವು ಕಳೆದ ಒಂದು 10 ವರ್ಷದಲ್ಲಿ 31,000 ಕಿಲೋಮೀಟರ್ಸ್ನಷ್ಟು ಹೊಸ ಟ್ರ್ಯಾಕ್ನ ಲೈ ಮಾಡಿದ್ದಾರೆ.
ಹ್ಮ್ ಹ್ಮ್
31,000 ಕಿಲೋಮೀಟರ್ಸ್ ಕಡಿಮೆ ಏನಲ್ಲ ಅದು ನಿಮಗೆ ಹೊಸ ರೈಲ್ವೆ ಟ್ರ್ಯಾಕ್ಗಳನ್ನ ಹಾಕಿರೋದು. ಅದು ಬಿಟ್ಟು ನೀವು 2004ರಿಂದ 2014ರ ನಡುವೆ ನಿಮಗೆ ಹೊಸ ಟ್ರ್ಯಾಕ್ನ ನೀವು ಹೇಳಬೇಕು ಅಂತ ಹೇಳಿದ್ರೆ 14,985 ಕಿಲೋಮೀಟರ್ ಇತ್ತು. ವೆರಾಸ್ 2014ರಿಂದ 24 ಈ 10 ವರ್ಷದಲ್ಲಿ 31,000 ಕಿಲೋಮೀಟ್ರು, ಅಂದರೆ ಹಿಂದಿನ 10 ವರ್ಷದಕ್ಕಿಂತ ಡಬಲ್ ಟ್ರ್ಯಾಕ್ನ ನಿಮಗೆ ಹಾಕಿದೆ ರೈಲ್ವೆ ವಲಯದಲ್ಲಿ ನಿಮಗೆ ಇದೇ 10 ವರ್ಷದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ 31,000 ಕಿಲೋಮೀಟರ್ ಕಳೆದ 10 ವರ್ಷದಲ್ಲಿ ಹೊಸ ಟ್ರ್ಯಾಕ್ ಹಾಕಿದಾರಲ್ಲ, ಅದು ಒಂದು ಫ್ರಾನ್ಸ್ ದೇಶದ ವಾಟರ್ ರೈಲ್ವೆ ನೆಟ್ವರ್ಕ್ ಇರೋಂಥಷ್ಟು ರೈಲ್ವೆ ಟ್ರ್ಯಾಕ್ ನಮಗೆ ಕಳೆದ 10 ವರ್ಷದಲ್ಲಿ ಹಾಕಿದ್ದಾರೆ.
ಹಾಂ ಹ್ಮ್
ಅದು ನಿಮ್ಮ ಕಣ್ಮುಂದೆ ಇರುತ್ತೆ. ಭಾಳಷ್ಟು ಕೆಲಸಗಳು, ಹೊಸ ರೈಲ್ವೆ ಟ್ರ್ಯಾಕ್ಗಳು. ಇವಾಗ ಕರ್ನಾಟಕದಲ್ಲೂ ಅಷ್ಟೇ ತುಮಕೂರು ಪಾವಗಡ ಹೊಸ ರೈಲ್ವೆ ಟ್ರ್ಯಾಕು ಬರ್ತಾ ಇದೆ ನಿಮಗೆ.
ಹ್ಮ್
ಆಮೇಲೆ ಕಲಬುರ್ಗಿ ಬೀದರ್ ಆಗ್ಬೋದು. ಈ ರೀತಿಯಾಗಿ ಬಹಳಷ್ಟು ಹೊಸ ರೈಲ್ವೆ ಟ್ರ್ಯಾಕಿಂಗ್ ವ್ಯವಸ್ಥೆಗಳಾಗ್ಬೋದು. ಆ ನಿಟ್ಟಿನಲ್ಲೂ ಅಷ್ಟೇ ಬಹಳಷ್ಟು ಕೆಲಸ ಆಗ್ತಾ ಇದೆ. ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಇದು ಬಹಳ ಇಂಪಾರ್ಟೆಂಟು.
ಹೌದು.
ನೀವು ಅದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಹಿಂದಿನ 10 ವರ್ಷದಲ್ಲಿ 2004ರಿಂದ 14ರ ನಡುವೆ ನಿಮ್ಗಾಗಿದ್ದ ಎಲೆಕ್ಟ್ರಿಫಿಕೇಶನ್ 5,188 ಕಿಲೋಮೀಟರ್. ವೆರಾಸ್ 2014ರಿಂದ 24ರ ನಡುವೆ ನರೇಂದ್ರ ಮೋದಿಯವರ ಅವಧಿನಲ್ಲಿ ಆಗಿರುವಂಥ ಎಲೆಕ್ಟ್ರಿಫಿಕೇಶನ್ 44,199 ಕಿಲೋಮೀಟರ್. ಇದು ಅಷ್ಟೇ ಜರ್ಮನಿ ದೇಶದ ಒಟ್ಟಾರೆ ರೈಲ್ವೆ ಟ್ರ್ಯಾಕ್ಗಿಂತನೂ ಜಾಸ್ತಿ.
ಒಂದು ದೇಶದ ಟ್ರ್ಯಾಕ್.
ಒಂದು ದೇಶದ ರೈಲ್ವೆ ಟ್ರ್ಯಾಕ್ಗಿಂತನೂ ಹೆಚ್ಚು ಎಲೆಕ್ಟ್ರಿಫಿಕೇಶನ್ ಆಗಿದೆ. ಈ ಮಟ್ಟದ ಒಂದು ಸುಧಾರಣೆ ನಮ್ಗೆ ಎದ್ದು ಕಾಣಿಸ್ತಾ ಇದೆ. ಇದು ಒಂದು ಭಾಗ ಆದ್ರೆ ನಿಮಗೆ ನಮ್ಮ ಕಣ್ಮುಂದೆ ಕಾಣಿಸುವಂತ ಬದಲಾವಣೆಗಳೇ ನೀವು ನೋಡ್ಬೋದು. ಇವಾಗ ನಮ್ಮ ಮೆಜೆಸ್ಟಿಕ್ KSR railway ಸ್ಟೇಷನ್ಗೆ ಹೋದ್ರೆ ನಿಮಗೆ ನೀವು ಅಲ್ಲಿ ಎಂಟ್ರಿ ಆದ ತಕ್ಷಣ ನಿಮಗೆ ವೈಫೈ ಕನೆಕ್ಟಿವಿಟಿ ಕೇಳುತ್ತೆ. ನಿಮಗಲ್ಲಿ ಗೂಗಲ್ನವ್ರದ್ದು ವೈಫೈ ಇದೆ, ಮೈಕ್ರೋಸಾಫ್ಟ್ನವ್ರದ್ದು ಇದೆ. ಈ ಥರ ಒಂದು ಸುಧಾರಣೆ ಬಂದಿದೆ ನಿಮಗೆ, ಆಧುನೀಕರಣ ಆಗಿದೆ.
ಆಧುನೀಕರಣ.
ಮತ್ತು ಆ ಕ್ಲೆನ್ಸಿನೆಸ್ ನೋಡಿ ಎಷ್ಟು ಕ್ಲೀನಾಗಿರುತ್ತೆ. ಮುಂಚೆ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು ಅಂದರೆ ಒಂಥರ ಮೂಗು ಮುಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಇತ್ತು, ಹೋಗಕ್ಕೆ ಆಗ್ತಾ ಇರಲಿಲ್ಲ.
ನಿಜ.
ಆ ಮಟ್ಟದ ಒಂದು ಆಧುನೀಕರಣ ಇವತ್ತು ಆಗಿದೆ. ಮತ್ತು ವಂದೇ ಭಾರತ್ ಟ್ರೈನ್ಗಳು ತಗೊಳ್ಳಿ ನೀವು. ಕರ್ನಾಟಕದ ಉದಾಹರಣೆ ಕೊಡೋದಾದರೆ ನಿಮಗೆ ಬೆಂಗಳೂರು ಬೆಳಗಾವಿ ಆಗ್ಬೋದು, ಬೆಂಗಳೂರು ಕಲಬುರಗಿ ಆಗ್ಬೋದು, ಬೆಂಗಳೂರು ಚೆನ್ನೈ ಆಗ್ಬೋದು, ಮೈಸೂರು ಬೆಂಗಳೂರು ಚೆನ್ನೈ ಆಗ್ಬೋದು. ಈ ರೀತಿಯಾಗಿ ನಿಮಗೆ ಅಲ್ಲೂ ಅಷ್ಟೇ ಸೂಪರ್ ಫಾಸ್ಟ್ ಟ್ರೈನ್ಗಳು ಬಂದಿದ್ದಾವೆ ನಿಮಗೆ, ಭಾಳಷ್ಟು ಟ್ರೈನ್ಗಳು ಬಂದಿದ್ದಾವೆ ನಿಮಗೆ. ಸೊ ಇದು ಕಣ್ಮುಂದೆ ಇರುವಂಥದ್ದು.
ಹೌದು ಹೌದು.
ಮತ್ತು ಇನ್ನೊಂದು ಕಾಶಿಗೆ ಕನೆಕ್ಟ್ ಮಾಡುವಂಥ ಟ್ರೈನು ಇದೆ ಬೆಂಗಳೂರಿಂದ ನಿಮಗೆ ಇವತ್ತು.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಿಮ್ಗೊಂಥರ ಆ ಕಲ್ಚರಲ್ ಟೂರಿಸಮ್ಮು, ಭಾರತ್ ಗೌರವ ಯಾತ್ರಾ ಅಂತ ಹೇಳಿ ನಿಮಗೆ ಆ ಕಲ್ಚರಲ್ ಟೂರಿಸಮ್ ಆಗ್ಬೋದು, ಅಥವಾ ದೇವಸ್ಥಾನಗಳಿಗೆ ಆಗ್ಬೋದು, ಕನೆಕ್ಟಿವಿಟಿ ಆಗ್ಬೋದು.
ಭಾರತ್ ಗೌರವ ಯಾತ್ರೆ. ಹ್ಮ್.
ಈ ರೀತಿಯ ಬಹಳಷ್ಟು ಎಕ್ಸಾಂಪಲ್ಗಳನ್ನ ಕೊಡ್ಬೋದು. ಮತ್ತು ಇನ್ನೂ ಒಂದು ಹೇಳಬೇಕು ಅಂದರೆ ನಿಮಗೆ ರೈಲ್ವೆ ಸ್ಟೇಷನ್ಗಳ ಅಭಿವೃದ್ಧಿ.
ಹೌದು. ಹ್ಮ್ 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 ಹ್ಮ್
ಈಗ ದೊಡ್ಡ ದೊಡ್ಡ ಸ್ಟೇಷನ್ಗಳು ಹೌದು, ಬೆಂಗಳೂರು, ಮೈಸೂರು, ಮಂಗಳೂರು, ಹುಬ್ಳಿ ಎಲ್ಲಾನು. ಇದರ ಜೊತೆಗೆ ಹತ್ತತ್ರ 100ಕ್ಕೂ ಅಧಿಕ ಸಣ್ಣ ಸಣ್ಣ ಸ್ಟೇಷನ್ಗಳನ್ನ ಕರ್ನಾಟಕದಲ್ಲಿ ಐಡೆಂಟಿಫೈ ಮಾಡಿದ್ದಾರೆ. ಅದನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಿಮಗೆ ಅಲ್ಲಿ ಆಧುನೀಕರಣಗೊಳಿಸಬೇಕು ಅಂತ ಹೇಳಿ ಆ ರೈಲ್ವೆ ಸ್ಟೇಷನ್ ಅಭಿವೃದ್ಧಿಗಳ ಕಾರ್ಯ ನಡೀತಾ ಇದೆ ಇವತ್ತು. ರೀಸೆಂಟಾಗಿ ಸುಮಾರು ಒಂದು 8-10 ರೈಲ್ವೆ ಸ್ಟೇಷನ್ಗಳ ಒಂದು ಇನಾಗ್ರೇಷನ್ ಆಯ್ತದು. ನಿಮಗೆ ಹೇಳಬೇಕು ಅಂದರೆ ಫಾರ್ ಎಕ್ಸಾಂಪಲ್ ಈಗ Ramanagara railway station, Channapatna railway station, Tumakuru railway station ಆಗ್ಬೋದು ನಿಮಗೆ, ಶಿವಮೊಗ್ಗ ಜಿಲ್ಲೆ ಸಾಗರದಂಥ ಸಾಗರ ರೈಲ್ವೆ ಸ್ಟೇಷನ್ನು, ಆಮೇಲೆ ತಾಳಗುಪ್ಪ ಅಂತ ಬರುತ್ತೆ ಅಲ್ಲಿ ಕೊನೇ ಸ್ಟಾಪ್ ಅದು ತಾಳಗುಪ್ಪದಂಥ ಒಂದು ಸಣ್ಣ ರೈಲ್ವೆ ಸ್ಟೇಷನ್ನು.
ಹ್ಮ್ ಹ್ಮ್
ಮತ್ತು ನಿಮಗೆ ಗೋಕಾಕ್ ರೋಡು ಉತ್ತರ ಕರ್ನಾಟಕದಲ್ಲಿ ನಿಮಗೆ ಈ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ನಮ್ಮ ಬಯಪ್ಪನಹಳ್ಳಿನಲ್ಲೇ ಇದೆ ಅಲ್ಲ, ಒಂಥರ ಒಳ್ಳೆ ಏರ್ಪೋರ್ಟ್ ಟರ್ಮಿನಲ್ ಇದ್ದಂಗಿದೆ ಇವತ್ತು.
ಹ್ಮ್ ಹ್ಮ್ ಹ್ಮ್. ಹೌದು.
ಅಷ್ಟು ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕಂಟೋನ್ಮೆಂಟು ಅದು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಿಮಗೆ ಸಣ್ಣ ಸಣ್ಣ ರೈಲ್ವೆ ಸ್ಟೇಷನ್ಗಳಿಗೂ ಹೆಚ್ಚಿನ ಒತ್ತು ಕೊಟ್ಟು ನಿಮಗೆ ಅಲ್ಲೂ ಸಹ ನಿಮಗೆ ಅದನ್ನು ಆಧುನೀಕರಣಗೊಳಿಸುವಂಥ ಕೆಲಸ ನಡೀತಾ ಇದೆ. ಅದ್ರ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಅಲ್ಲಿಯ ಸ್ಥಳೀಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ ಆಗ್ತಾ ಇದೆ ಅದು. For example Channapatna railway station ನೀವೊಂದು ರೀಡೆವಲಪ್ಮೆಂಟ್ ಪ್ಲಾನ್ ನೋಡಿದ್ರೆ ನಿಮಗೆ ಚನ್ನಪಟ್ಟಣ ಆಟಿಕೆಗಳಿಗೆ ಫೇಮಸ್, ಆಟಿಕೆಗಳನ್ನ ಪ್ರತಿನಿಧಿಸುವಂತ ಒಂದು ಆರ್ಕಿಟೆಕ್ಚರಲ್ ಡಿಸೈನ್ ಅಲ್ಲಿ ಆಗಿದೆ ಅದು. ಮತ್ತೆ ನೀವು ಹೊಸಪೇಟೆ ರೈಲ್ವೆ ಸ್ಟೇಷನ್ ತಗೊಂಡ್ರೆ ನಿಮಗೆ ಹಂಪಿಯ ಒಂದು ಫೇಮಸ್ ಕಲ್ಲಿನ ರಥ ಇದೆ ಗೊತ್ತಾ, ಆ ಮಾದರಿನಲ್ಲಿ ಹೊಸಪೇಟೆ ರೈಲ್ವೆ ಸ್ಟೇಷನ್ ರೀಡೆವಲಪ್ಮೆಂಟ್ ಆಗ್ತಾ ಇದೆ ನಿಮಗೆ.
ಆ ಸ್ಥಳೀಯ ಪರಂಪರೆಯನ್ನ ಸಾರಬೇಕದು, ಎತ್ತಿ ಹಿಡಿಬೇಕು.
ಎಕ್ಸಾಕ್ಟ್ಲಿ.
ಓಕೆ. ಹ್ಮ್ ಹ್ಮ್.
ತುಮಕೂರಲ್ಲಿ ಸಿದ್ಧಗಂಗಾ ಶ್ರೀಗಳ ಒಂದು ವಿಚಾರ ಹೇಳುವಂಥದ್ದು, ಆ ಸಿದ್ಧಗಂಗಾ ಮಠದ್ದು ಆ ಪರಂಪರೆ ಇಟ್ಕೊಂಡು ಅಲ್ಲಿ ರೈಲ್ವೆ ಸ್ಟೇಷನ್ನ ರೀಬಿಲ್ಡ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಿಮಗೆ ನಿಮ್ ಕಣ್ಮುಂದೆ ಇರುವಂಥದ್ದು ಇದು. ಮತ್ತೆ ನೀವು ಹುಬ್ಳಿ ತಗೊಂಡ್ರೆ ನಿಮಗೆ ಲಾಂಗೆಸ್ಟ್ ಪ್ಲಾಟ್ಫಾರ್ಮ್ ಇನ್ ಏಷ್ಯಾ, ಅಷ್ಟು ದೊಡ್ಡ ಪ್ಲಾಟ್ಫಾರ್ಮ್ ಡೆವಲಪ್ ಆಗಿದೆ ಇವತ್ತು.
ನಾಳೆ ಆಗತ್ತೆ ಅನ್ನೋದಲ್ಲ, ಇವತ್ತು ವಾಸ್ತವದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇರುವಂಥ ಸೌಕರ್ಯಗಳು.
ಎಕ್ಸಾಕ್ಟ್ಲಿ. ಸಿ, ಇವಾಗ ಎಲ್ಲೋ ಒಂದ್ ಕಡೆ ಒಂದು ನಂಬರ್ಸು ಇಷ್ಟು ಸಾವಿರ ಅಷ್ಟು ಸಾವಿರ ಹೇಳೋದು ಅದು ಒಂದು ಭಾಗ, ಬಟ್ ಅದು ರಿಯಾಲಿಟಿನಲ್ಲಿ ಆಗ್ತಿರೋದಕ್ಕೆ ನಮ್ಮ ಕಣ್ಮುಂದೆ ಇರೋದು ಇವೆಲ್ಲ ಉದಾಹರಣೆಗಳು.
ಹ್ಮ್. ಎಸ್ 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 ಎಸ್.
ಸೊ ಭಾಳಷ್ಟು ಉದಾಹರಣೆಗಳು ಇದಾವೆ ನಮ್ಮ ಕಣ್ಮುಂದೆ.
ಇವತ್ತು ಹಳ್ಳಿಗಳು ಕೂಡ ನಗರೀಕರಣಕ್ಕೆ ಒಳಗಾಗ್ತಾ ಇರ್ತಕ್ಕಂಥ ಸಂದರ್ಭ, ಹೊಸ ನಗರಗಳ ಸೃಷ್ಟಿ, ಹಳೆಯ ನಗರಗಳಿಗೆ ಒಂದು ಹೊಸ ಸ್ಪರ್ಶ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ ಅಂದ್ಕೊಳ್ತೀನಿ ನಾನು.
ಖಂಡಿತವಾಗ್ಲೂ ನಿಮಗೆ ನೀವು ನೋಡಿ, ಈಗ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ನಂತರ ಈ ಸ್ಮಾರ್ಟ್ ಸಿಟಿ ಯೋಜನೆಯನ್ನು ಜಾರಿಗೆ ತಂದು ನಿಮಗೆ ಒಂದಷ್ಟು ಸಿಟಿಗಳನ್ನ ಐಡೆಂಟಿಫೈ ಮಾಡಿದ್ರು. ಕರ್ನಾಟಕದಲ್ಲಿ ಅದು ಮೈಸೂರು ಆಗ್ಬೋದು, ದಾವಣಗೆರೆ ಆಗ್ಬೋದು, ಹುಬ್ಳಿ ಆಗ್ಬೋದು. ಈ ಸ್ಮಾರ್ಟ್ ಸಿಟಿಗಳನ್ನ ಐಡೆಂಟಿಫೈ ಮಾಡಿ ನಿಮಗೆ ಅದಕ್ಕೆ ಅಂತಾನೆ ಸಪರೇಟ್ ಆದಂಥ ಒಂದು ಫಂಡ್ ಎತ್ತಿಟ್ಟು ಆ ಸ್ಮಾರ್ಟ್ ಸಿಟಿನಲ್ಲಿ ಬರುವಂಥ ಹಲವಾರು ಯೋಜನೆಗಳು, ಯಾವುದೋ ಒಂದು ಪಾರ್ಕ್ ಆಗ್ಬೋದು, ಕೆರೆಗಳಾಗ್ಬೋದು, ಅಥವಾ ಒಂದು ಬಸ್ ಸ್ಟಾಪ್ ಆಗ್ಬೋದು, ರಸ್ತೆ ಆಗ್ಬೋದು, ಅಥವಾ ಮತ್ತಿನ್ನೊಂದೇನೋ ಟೆಕ್ನಾಲಜಿ,
ಪಾದಚಾರಿ
ಮಾರ್ಗಗಳು, ಸೈಕಲ್ ಟ್ರ್ಯಾಕ್ಗಳು, ಸೈಕಲ್ ಓಡಿಸೋದು, ಈ ರೀತಿಯಾಗಿ ಒಂದು ಸ್ಮಾರ್ಟ್ ಸಿಟಿ ಮಾಡಬೇಕು ಅಂತ ಹೇಳಿ. ಯಾಕೆ ಕೇವಲ ದೊಡ್ಡ ದೊಡ್ಡ ನಗರಗಳೇ, ಅದ್ರ ಜೊತೆಗೆ ಸಣ್ಣ ಸಣ್ಣ ನಗರಗಳು ಬೆಳಿಬೇಕು. ಯಾಕಂತ ಹೇಳಿದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಕರ್ನಾಟಕ ತಮಿಳ್ನಾಡನ್ನ ಕಂಪೇರ್ ಮಾಡಿ ನೋಡೋದಾದ್ರೆ ನಿಮಗೆ ತಮಿಳ್ನಾಡಲ್ಲಿ ನಿಮಗೆ ಚೆನ್ನೈ ಬಿಟ್ಟು ನಿಮಗೆ ಕೊಯಂಬತ್ತೂರ್ ಆಗ್ಬೋದು, ಆಮೇಲೆ ಟ್ರಿಚಿ ಆಗ್ಬೋದು, ಸೇಲಂ ಆಗ್ಬೋದು, ಕನ್ಯಾಕುಮಾರಿ ಸರೌಂಡಿಂಗ್ ಅವೆಲ್ಲ ಆಗ್ಬೋದು. ಈ ರೀತಿಯಾಗಿ ಹಲವಾರು ಬೇರೆ ಬೇರೆ ನಗರಗಳು ಇದಾವೆ. ಬಟ್ ನಿಮ್ ಕರ್ನಾಟಕ ಅಂತ ಬಂದಾಗ ಬೆಂಗಳೂರಿಂದ ಆಚೆಗಡೆ ಫೋಕಸ್ ಬಹಳ ಕಡಿಮೆ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕಕ್ಕೆ ಹೊಸ ನಗರಗಳ ಅಭಿವೃದ್ಧಿ ಬಹಳಷ್ಟು ಬೇಕಿತ್ತು. ಆದ್ರಿಂದ ನೀವು ಕರ್ನಾಟಕಕ್ಕೆ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಬಹಳಷ್ಟು ಅನುಕೂಲ ಆಗಿದೆ. ಅದು ನಿಮಗೆ ಶಿವಮೊಗ್ಗ, ದಾವಣಗೆರೆ ಆಗ್ಬೋದು, ಹುಬ್ಳಿ, ಧಾರವಾಡ ಆಗ್ಬೋದು, ಮೈಸೂರು ಆಗ್ಬೋದು, ಬಹಳಷ್ಟು ಯೋಜನೆಗಳು, ಬಹಳಷ್ಟು ಕಾರ್ಯಕ್ರಮಗಳು ಸ್ಮಾರ್ಟ್ ಸಿಟಿಯಿಂದ ಬಂದಿದ್ದಾವೆ. ರಾಜಕೀಯ ಹೊರತುಪಡಿಸಿನೂ ಮಾತಾಡೋದಾದ್ರೆ ನಿಮಗೆ ಅಲ್ಲಿ ಬಹಳಷ್ಟು ಹೊಸ ನಗರಗಳ ಅಭಿವೃದ್ಧಿ ಮಾಡಬೇಕು ಅನ್ನೋದು ಪ್ರಧಾನಮಂತ್ರಿಗಳ ಕನಸು ಇವತ್ತು ನನಸಾಗಿದೆ. ನೀವು ಇನ್ನೂ ಚೆನ್ನಾಗಿ ಹೇಳಬೇಕು ಅಂದ್ರೆ ವಾರಣಾಸಿ ಅಂತ ಜಾಗದಲ್ಲಿ ಇವತ್ತು ಆ ಕಾಶಿ ದೇವಸ್ಥಾನಕ್ಕೆ ಒಂದು ಕಾಲದಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಆ ಸಂಧಿ ಗೊಂದಿನಲ್ಲೆಲ್ಲ ಹೋಗ್ಕೊಂಡು ಒಂಥರ ಬಹಳ ಒಂದು ಕೆಟ್ಟದಾದ ಪರಿಸ್ಥಿತಿ ಇತ್ತು ನಿಮ್ಗೆ. ರಸ್ತೆಗಳಲ್ಲಿ ಓಡಾಡಬೇಕು ಅಂದ್ರೆ ತುಂಬಾ ಸಣ್ಣ ಸಣ್ಣ ಗಲ್ಲಿಗಳೆಲ್ಲಾನು ಇತ್ತು. ಇವತ್ತು ನೀವಂತ ವಾರಣಾಸಿನೇ ಯಾವ ರೀತಿ ರೀಡೆವಲಪ್ಮೆಂಟ್ ಮಾಡಿದಾರೆ ಅಂತ ಹೇಳಿದ್ರೆ ನಿಮ್ಗೆ ಅನ್ಸೋದೇ ಇಲ್ಲ, ಇದ ವಾರಣಾಸಿ ಅಂತ ಅನ್ಸುತ್ತೆ. ಆ ಮಟ್ಟದ ಒಂದು ಡೆವಲಪ್ಮೆಂಟ್ಗಳು ಸಣ್ಣ ಸಣ್ಣ ಸಿಟಿಗಳ ಮೇಲೆ ಫೋಕಸ್ ಮಾಡಿ ಇವತ್ತು ಆಗುವಂತ ಕೆಲಸ ಆಗ್ತಾ ಇದೆ, which is very much needed. ಒಂದು ದೇಶದ ಪ್ರಧಾನಿಯಾಗಿ ತಾವೇ ತನ್ನ ದೇಶವನ್ನ ಸ್ವಚ್ಛ ಮಾಡೋದಕ್ಕೆ ಒಂದು ಚಾಲನೆ ಕೊಡಬೇಕು, ಎಲ್ಲರಲ್ಲೂ ಒಂದು ಸ್ವಚ್ಛತಾ ಮನೋಭಾವ ಬರಬೇಕು ಅಂತ ಹೇಳೋದು ಅದು ಅಷ್ಟು ಸುಲಭದ ಮಾತಲ್ಲ. ಅದು ಬಹಳಷ್ಟು ಜನ ಕ್ರಿಟಿಸೈಸ್ ಮಾಡಿದ್ರು ಅದನ್ನ. ಬಟ್ ಅದರ ಒಂದು ಪರಿಣಾಮ ನಾವು ಇವತ್ತು ನೋಡ್ತಾ ಇದೀವಿ. ಜನಗಳಿಗೆ ಬಂದಿರುವಂತ ಒಂದು ಏನ್ ಹೇಳ್ತಾರೆ ಅದಕ್ಕೆ ಸೆಲ್ಫ್ ಇಂಟ್ರೆಸ್ಟ್ ಆಗ್ಬೋದು, ಡಿಸಿಪ್ಲಿನ್ ಆಗ್ಬೋದು. ಮುಂಚೆ ತರ ಎಲ್ಲಂದಲ್ಲಿ ಎಸೆಯೋದಕ್ಕೆ ಬಿಸಾಕೋದಕ್ಕೆಲ್ಲ ಆಗೋದಿಲ್ಲ. ಈಗ ಮನೋಭಾವ ಬದಲಾಗ್ತದೆ. ನಿಮ್ಗೆ ಅದನ್ನ ಒಬ್ಬ ಪ್ರಧಾನಿಯಾಗಿ ಅದನ್ನ ಲೀಡ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಜನಗಳದನ್ನ ತಗೊಂಡ್ರು. ಅದು ಬಹಳ ಇಂಪಾರ್ಟೆಂಟ್ ಸ್ವಚ್ಛತೆ ವಿಚಾರದಲ್ಲಿ.
ಹೇಳೋದೊಂದು, ಸ್ವತಃ ನಾನು ಮಾಡ್ತೀನಿ, ನೀವು ಬನ್ನಿ ಜೊತೆಗೆ ಅನ್ನುವಂಥದ್ದು ಹೇಳೋದು.
ಎಕ್ಸಾಕ್ಟ್ಲಿ, ತಾನೇ ಉದಾಹರಣೆಯಾಗಿ ನಿಂತ್ಕೊಂಡು ಮಾಡಿದ್ರಲ್ಲ, ಅದು ಪ್ರಧಾನಿಗಳ ಒಂದು ವಿಶೇಷತೆ.
ಎಸ್ ಸರ್, ಇನ್ನು ನೀರಿನ ಮೂಲಗಳ ರಕ್ಷಣೆಗೂ ಕೂಡ ಆದ್ಯತೆ ಕೊಟ್ಟರು. ಮತ್ತೆ ಮನೆ ಮನೆಗೆ ಗಂಗೆ ಆ ಪ್ರಾಜೆಕ್ಟ್ ಕೂಡ ಮೂಲಸೌಕರ್ಯಗಳಡಿಯಲ್ಲಿ ಬರುತ್ತೆ. ಇದ್ರ ಬಗ್ಗೆ ಒಂದಷ್ಟು.
ಖಂಡಿತವಾಗ್ಲು ನೋಡಿ, ನಾನು ಮತ್ತದೇ ಹೇಳ್ತೀನಿ. ಈಗ ನೀವು ಸುಮಾರು ಒಂದು 15 ವರ್ಷಗಳ ಹಿಂದೆನೇ ಇಟ್ಕೊಳ್ಳಿ, 15-20 ವರ್ಷಗಳ ಹಿಂದೆ ನಿಮಗೆ ನೀರು ಅಂತಂದ್ರೆ ಹೆಂಗಿತ್ತು ಅಂತ ಹೇಳಿದ್ರೆ ನನಗಿನ್ನೂ ನೆನಪಿದೆ. ನಾನು ಕೂಡ ಬೆಂಗಳೂರಿನಲ್ಲೇ ಒಂದು ದಕ್ಷಿಣ ಭಾಗದಲ್ಲಿ ಒಂದು ಒಳ್ಳೆ ಏರಿಯಾದಲ್ಲಿ ಹುಟ್ಟು ಬೆಳೆದವನು. ಅಂಥ ಏರಿಯಾದಲ್ಲೂ ಅಷ್ಟೇ ನಿಮಗೆ ರಸ್ತೆಗೆ ಒಂದು ಬೋರ್ವೆಲ್ ಇರ್ತಾ ಇತ್ತು, ಅಥವಾ ರಸ್ತೆ ತುದಿನಲ್ಲಿ ಒಂದು BWSSB corporation ಅವ್ರದ್ದು ಒಂದು ನಲ್ಲಿ ಇರ್ತಾ ಇತ್ತು. ಮನೆ ಮನೆಗೆ ನೀರಿರಲಿಲ್ಲ. ಅಲ್ಲಿ ಹೋಗಿ ಬಿಂದಿಗೆನಲ್ಲಿ ಹಿಡ್ಕೊಂಡು ನಾವು ಅದಕ್ಕೆ ಕ್ಯೂ ನಿಂತ್ಕೊಂಡು ನೀರು ಹಿಡ್ಕೊಂಬಂದು ಮನೆಗೆ ತಂದು ಕುಡಿಯುವಂಥ ಪರಿಸ್ಥಿತಿ ಇತ್ತು. ಇನ್ನು ಹಳ್ಳಿಗಳ ಕಡೆ ಅಂತೂ ಹೇಳೋ ಹಾಗೇ ಇಲ್ಲ ಪಾಪ.
ಹೌದು, ಕೆರೆಕಟ್ಟೆಗಳೇ ಗತಿ.
ಕೆರೆ ಕಟ್ಟೆಗಳೇ ಗತಿ, ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗೋದು, ಬಾವಿಗಳ ನೀರೆಲ್ಲ ಪಾತಾಳಕ್ಕೆ ಹೋಗೋದು, ಈ ಪರಿಸ್ಥಿತಿ ಕಣ್ಮುಂದೆ ಕಾಣಿಸ್ತಿತ್ತು ನಮಗೆ ನೀರಿನ ಪರಿಸ್ಥಿತಿ.
ಹ್ಮ್ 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 ಹ್ಮ್
ಆ ಸಮಸ್ಯೆನ ಬಗೆಹರಿಲಿಕ್ಕೋಸ್ಕರ ನಿಮಗೆ ಪ್ರಧಾನಿಗಳು ಆ ನಿಟ್ಟಿನಲ್ಲಿ ಈ ಜಲ್ ಜೀವನ್ ಮಿಷನ್ ಅನ್ನೋವಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಜಾರಿಗೆ ತಂದು ಇಡೀ ದೇಶದಾದ್ಯಂತ ಹತ್ತತ್ರ ಒಂದು 12 ಕೋಟಿ ಮನೆಗಳಿಗೆ ಐಡೆಂಟಿಫೈ ಮಾಡಿ ಆಯಾ ಮನೆಗಳ ಮುಂದೆನೆ ನಲ್ಲಿ ನೀರು ಬರೋ ರೀತಿಯಾದಂಥ ಒಂದು ಕಾರ್ಯಕ್ರಮ ಅದು. ನಿಮಗೆ ಸ್ಥಳೀಯ ಮಟ್ಟದಲ್ಲಿರುವಂಥ ನೀರಿನ ಸೋರ್ಸ್ನ ಐಡೆಂಟಿಫೈ ಮಾಡಿ ಅಲ್ಲಿಂದ ಟ್ಯಾಂಕ್ಗೆ ತಂದು ಆ ಟ್ಯಾಂಕಿಂದ ಮನೆಗಳ ಮುಂದೆ ನೀರು ಬರುವಂಥದ್ದು ಮಾಡಿ. ಇವತ್ತು ನೀವು ಹಳ್ಳಿಗಳಿಗೆ ಹೋದರೆ ನಿಮಗೆ ಎಲ್ಲರ ಮನೆ ಮುಂದೆ ನಲ್ಲಿಗಳು ಕಾಣಿಸುತ್ತೆ, JJM ಅಂತ ಬರೆದಿರ್ತಾರೆ.
ಹೌದು.
ನಾನು ಭಾನುವಾರ ಮದ್ದೂರಿಂದ ಕೊಕ್ಕರೆಬೆಳ್ಳೂರು ಕಡೆ ಹೋಗ್ತಾ ಇದ್ದೆ ನಾನು.
ಹ್ಮ್ ಹ್ಮ್
ಅಲ್ಲಿ ಸುಮಾರು ಹಳ್ಳಿಗಳು ನೋಡ್ತಾ ಇದ್ದೆ ನಾನು. ಪ್ರತಿಯೊಂದನೇ ಸುಮಾರು ಹಳ್ಳಿಗಳಲ್ಲಿ ನಿಮಗೆ JJM ನೀರು ಬೇಕಾದಂಗೆ ಹಾಕೊಂಡು ಅಲ್ಲೇನೇ ಬಟ್ಟೆ ಹೋಗ್ಕೊಂಡು ಮನೆ ಮುಂದೆನೇ ಅಲ್ಲೇ ತುಂಬಿಸ್ಕೊಂಡು, ಇವಾಗ ಮುಂಚೆ ಥರ ನೀವೆಲ್ಲೋ ಬೋರಲ್ಲಲ್ಲಿ ಹೊಡ್ಕೊಬರ್ಬೇಕು ಅಥವಾ ನಲ್ಲಿ ಮುಂದೆ ಕ್ಯೂ ಅಲ್ಲಿ ನಿಂತ್ಕೋಬೇಕು, ಅವೆಲ್ಲ ಇಲ್ವೇ ಇಲ್ಲ.
ಹೌದು.
ಈ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸಗಳು ದೇಶದಾದ್ಯಂತ ಆಗಿದ್ದಾವೆ. ಕರ್ನಾಟಕನೇ ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ ಇದುವರೆಗೂ ಹತ್ತತ್ರ ಒಂದು ಇಡೀ ರಾಜ್ಯದಲ್ಲಿ 60 ಲಕ್ಷ ಮನೆಗಳಿಗೆ ಅಂದಾಜು JJM ಯೋಜನೆ ಅಡಿನಲ್ಲಿ ಮನೆಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸುವಂತ ಕೆಲಸ ಆಗಿದೆ. ಇದರಿಂದ ನೋಡಿ ನಿಮಗೆ ಕೌಂಟರ್ ಇಂಪ್ಯಾಕ್ಟ್, ಒಂದು ಆರೋಗ್ಯದಲ್ಲಿ ಸುಧಾರಣೆ ಆಯಿತು. ಎಲ್ಲೋ ಹೋಗಿ ಯಾವುದೋ ನೀರು ಕುಡ್ಕೊಂಬಂದು ಸಮಸ್ಯೆ ಆಗ್ತಾ ಇತ್ತು ನಿಮಗೆ. ಆರೋಗ್ಯ ಕೆಡದೆ ಯಾವತ್ತೂ ಅಷ್ಟೇ ನೀರು, ಗಾಳಿ, ಆಮೇಲೆ ಸ್ವಚ್ಛತೆಯಿಂದ ಮೂರರ ಮೇಲೆ ನೀವು ಒಂದು ಇಂಪ್ಯಾಕ್ಟ್ ಮಾಡಿದ್ರೆ ನಿಮಗೆ ಮನುಷ್ಯನ ಆರೋಗ್ಯ ವೃದ್ಧಿ ಆಗುತ್ತೆ. ಇದೆಲ್ಲ ಬೇಸಿಕ್ ನೀಡ್ಸ್ ಇದು. ಸೊ ಇದ್ರದ್ದೇ ಸಮಸ್ಯೆ ಇತ್ತು ಒಂದು ಕಾಲದಲ್ಲಿ. ಅದನ್ನ ಒಂದು ತಡೆಗಟ್ಟುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳು ತಗೊಂಡಂತ JJM ಮಾತ್ರ ಬಹಳಷ್ಟು ಯಶಸ್ವಿಯಾಗಿದೆ.
ಸ್ವಚ್ಛತಾ ಆಂದೋಲನದಲ್ಲಿ ಅವ್ರು ಕೊಟ್ಟಂಥ ಇನ್ನೊಂದು ಹಂತದ ಪ್ರಾಮುಖ್ಯತೆ ಅಂತ ಅಂದರೆ ಜಲಮೂಲಗಳನ್ನು ಸಂರಕ್ಷಣೆ ಮಾಡುವಂಥದ್ದು. ಗಂಗೆಯಿಂದ ಹಿಡಿದು ಕಲ್ಯಾಣಿಗಳು, ಕೆರೆಗಳು, ನಗರಗಳಲ್ಲಿ ನಗರೀಕರಣದಿಂದ ಅಂಚಿಗೆ ಸರಿಸಲ್ಪಡ್ತಾ ಇರತಕ್ಕಂಥ ಕೆರೆಗಳ ಪುನರುಜ್ಜೀವನಕ್ಕಾಗಿ ಕೂಡ ಆದ್ಯತೆ ಕೊಟ್ಟಿದ್ದು.
ಕಲ್ಯಾಣಿಗಳು ಸಣ್ಣ ಸಣ್ಣದು,
ಯಾಕೆಂದರೆ ಜಲ್ ಜೀವನ್ ಮಿಷನ್ನಿಂದ ಮನೆಗೆ ನೀರು ಬರಬೇಕು ಅಂದ್ರೆ ನೀರು ಮೂಲ ಬೇಕಲ್ಲ, ಮಳೆ ನೀರನ್ನು ಹಿಡಿದಿಡುವಂಥ ಆಶ್ರಯ ತಾಣಗಳನ್ನ ನಾವು ಸರಿಯಾಗಿ ಇಟ್ಕೋಬೇಕಲ್ಲ.
ಕರೆಕ್ಟ್,
ಅದು ಒಂದು ಪ್ರಧಾನಮಂತ್ರಿಯ ಬಹಳ ದೊಡ್ಡ ಆಲೋಚನೆ ಅಂತ ನಾನು ಭಾವಿಸ್ತೇನೆ ಸರ್. ಹ್ಮ್
ಖಂಡಿತವಾಗ್ಲಿ. ಈಗ ನೋಡಿ ನಿಮಗೆ ಬಹಳಷ್ಟು ಕಡೆ ಇಂಗು ಗುಂಡಿಗಳೆಲ್ಲ ನಿಮಗೆ ಪಾರ್ಕ್ಗಳಲ್ಲಿ, ಮನೆ ಮುಂದೆನೇನೆ ಇನ್ಫ್ಯಾಕ್ಟ್ ಈಗ ಯಾವುದೋ ಹೊಸದಾಗಿ ಮನೆ ಕಟ್ಟಲ್ಲ, ಅದನ್ನೆಲ್ಲ ಪ್ಲ್ಯಾನ್ ಮಾಡುವಂಥ ಒಂದು ಮನಸ್ಥಿತಿಗೆ ಬಂದಿದ್ದಾರೆ ಜನ.
ಹ್ಮ್ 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 ಹೌದು.
ಇಂಗು ಗುಂಡಿಗಳನ್ನ ಕಟ್ಟಬೇಕಪ್ಪ ಅಂದ್ರೆ ನೀರನ್ನು ಶೋಧ ಮಾಡ್ಕೋಬೇಕು, ನೀರನ್ನ ಇಟ್ಕೋಬೇಕು, ಅಂತರ್ಜಲ ವೃದ್ಧಿ ಮಾಡಬೇಕು. ಮತ್ತು ನಿಮಗೆ ಕೆರೆಗಳ ಅಭಿವೃದ್ಧಿ. ನಾನು ಮತ್ತೆ ಬೆಂಗಳೂರದೇ ಎಕ್ಸಾಂಪಲ್ ತೊಗೊಂಡ್ರೆ ಇವತ್ತು ನಿಮಗೆ ಇರುವಂಥ ಕೆರೆಗಳನ್ನ ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನಿಮಗೆ ಕೆರೆಗಳನ್ನ ಫುಲ್ ಕ್ಲೀನ್ ಮಾಡೋದು, ಸುತ್ತಲೂ ಒಂದು ವಾಕಿಂಗ್ ಪಾತ್ವೆ ಮಾಡೋದಾಗ್ಬೋದು, ಅಲ್ಲಿ ನಿಮಗೆ ಮಳೆ ಬಂದಾಗ ಶೇಖರಣೆ ಆಗಿ ಆ ಕೆಸರು ತೆಗೆಯುವಂಥದ್ದು, ಇದು ಬಹಳಷ್ಟು ಕಡೆಗಳಲ್ಲಿ ಆಗ್ತಾದೆ.
ಹ್ಮ್ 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 ಎಸ್.
ಬೆಂಗಳೂರೇ ಒಂದು ಉದಾಹರಣೆ. ಅದೇ ರೀತಿ ಬೇರೆ ಬೇರೆ ನಗರಗಳಲ್ಲೂ ಅದೇ ರೀತಿ ಆಗ್ತದೆ. ನೀವು ಹೇಳ್ದಂಗೆ ನೀವು ನೀರಿನ ಮೂಲವನ್ನು ಸಂರಕ್ಷಣೆ ಮಾಡಿಕೊಂಡ್ರೆ ನಿಮಗೆ ನೀರಿಗೆ ಬಹಳಷ್ಟು ಈಸಿ ಆಗುತ್ತೆ ಮನೆ ಮುಂದೆ ಬರಲಿಕ್ಕೆ ಅನ್ನೋದು.
ಹ್ಮ್ ಹ್ಮ್ ಹೌದು ಹೌದು. ಹಾಗೆಯೇ ಪ್ರತಿಯೊಬ್ಬರಿಗೂ ಸೂರು, ಇದು ಕೂಡ ಮೂಲಭೂತ ಸೌಕರ್ಯದ ಅಡಿಯಲ್ಲಿ ಬರ್ತಕ್ಕಂಥದ್ದು. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಸರ್.
ಖಂಡಿತವಾಗ್ಲೂ ನಾನು ಆಗಲೇ ಹೇಳ್ದಂಗೆ ಮೂಲಭೂತ ಸೌಕರ್ಯ ಇವಾಗ ರೈಲು, ರೋಡು, ಏರ್ಪೋರ್ಟ್ ಬಿಟ್ಟರೆ ಅದರ ಕೆಳಗಡೆ ಅಂತ ಬಂದರೆ ಪ್ರತಿಯೊಂದು ವಿಚಾರದಲ್ಲೂ ರೈತ ಆಗಿರ್ಬೋದು, ಮಧ್ಯಮ ವರ್ಗದವರಾಗಿರ್ಬೋದು, ಅವ್ರಿಗೂ ಮೂಲಭೂತ ಸೌಕರ್ಯ ಅನ್ನೋದು ಬೇಕು.
ಹ್ಮ್
ನಿಮಗೆ ನೀರಿನ ವಿಷಯ ಆಯಿತು, ಆಮೇಲೆ ಮನೆ ವಿಷಯಕ್ಕೆ ಬರೋದಾದ್ರೆ ನಿಮಗೆ ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ, ಮನೆ ಕಟ್ಸ್ಕೋಬೇಕು ಅಂತೆಲ್ಲಾನು ಹೇಳಿ.
ಹ್ಮ್ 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 ಹ್ಮ್
ಆ ಕನಸನ್ನ ಒಂದು ಸಾಕಾರ ಮಾಡೋ ನಿಟ್ಟಿನಲ್ಲಿ ಬಂದಂಥ ಯೋಜನೆ ಅದು. ಆ ಯೋಜನೆ ಅಡಿನಲ್ಲಿ ನಿಮಗೆ ಬಹಳಷ್ಟು ಜನಕ್ಕೆ ಅದು ನಿಮಗೆ ಮೂರು ಥರ ಕ್ಯಾಟಗರಿ ಇದೆ. ಅದು ಒಂದು ಡೈರೆಕ್ಟಾಗಿ ಅವರ ಅಕೌಂಟ್ಗೆನೇ ರಿಎಂಬರ್ಸ್ ಆಗುತ್ತೆ ಇಂತಿಷ್ಟು ಹಣ ಅಂತ ಹೇಳಿ.
ಹ್ಮ್
ಮತ್ತೊಂದು ಕೆಲವೊಂದಷ್ಟು ಯೋಜನೆಗಳಿಗೆ ಸರ್ಕಾರವೇ ಹಣ ಕೊಡುತ್ತೆ ಕಟ್ಕೊಳ್ಳೋದಕ್ಕೆ. ಅವರ ಒಂದು ಆಶಯ ಪ್ರತಿಯೊಬ್ಬರಿಗೂ ಒಂದು ಮನೆ ಇರಬೇಕು ಇಷ್ಟು ವರ್ಷಗಳ ನಂತರ ಅಂತ ಹೇಳಿ.
ಹ್ಮ್ ಹ್ಮ್ ಹೌದು.
ನೀವು ನೋಡಿ, ಪ್ರಧಾನಮಂತ್ರಿಗಳು ನಿಮಗೆ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ ಕೆಂಪೇಕೋಟೆ ಮೇಲೆ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಅವರು ಬಹಳಷ್ಟು ಒತ್ತು ಕೊಟ್ಟು ಮಾತಾಡೋದು ಈ ವಿಚಾರಗಳ ಬಗ್ಗೆ.
ಹ್ಮ್ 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 ಹ್ಮ್
ಎಲ್ಲರಿಗೂ ಒಂದು ಸೂರು ಬೇಕು, ಮನೆ ಬೇಕು, ಕುಡಿಯೋ ಒಳ್ಳೆ ನೀರು ಬೇಕು ಅಂತ ಹೇಳಿ ಅದ್ರ ಬಗ್ಗೆ ಹೆಚ್ಚಾಗಿ ಅವರು ತಲೆ ಕೆಡಿಸ್ಕೊಂಡು ಎಲ್ಲರಿಗೂ ಒಂದು ಸೂರು ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಬಹಳ ಒಳ್ಳೆ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅದು ಒಂದು ದೊಡ್ಡ ಮಟ್ಟದ ಮೂಲಭೂತ ಸೌಕರ್ಯ ಅಂತ ಬೇರೆ ಯಾರೋ ಹೊರಗಿನವ್ರಿಗೆ ಅನ್ಸಿಲ್ಲ ಅಂದ್ರೂ ಪಾಪ ಮನೆ ಕಟ್ಟಿದಂಥವ್ರಿಗೆ ಎಲ್ಲರಿಗೂ ಒಂದು ಕನಸಿದ್ದೇ ಇರುತ್ತದೆ, ಒಂದು ಫ್ಲಾಟ್ ತಗೊಬೇಕು ಅಥವಾ ಒಂದು ಮನೆ ಕಟ್ಟಿಸ್ಬೇಕು ಅನ್ನೋದು ಹೇಳಿ.
ಹ್ಮ್ ಹೌದು ಹೌದು ಹೌದು.
ಅಂಥವ್ರಿಗೆ ಅನುಕೂಲ ಆಗುವಂಥ ದೃಷ್ಟಿನಿಂದ ಇವರಿಗೆ ಈ 900 ಸ್ಕ್ವೇರ್ ಫೀಟ್ ಒಳಗಡೆ ಇರುವಂಥ ಒಂದು ಸಣ್ಣ ಮನೆಗಳಾಗ್ಬೋದು, ಅಥವಾ ಅದಕ್ಕಿಂತ ಸ್ವಲ್ಪ ದೊಡ್ಡ ಮನೆಗಳು, ಕಚ್ಚಾ ಮನೆಗಳು, ಈ ರೀತಿಯಾಗಿ ಮೂರು ಮೂರು ಭಾಗ ಮಾಡಿ ನಿಮಗೆ ಒಂದೊಂದು ಮನೆಗೂ ಒಂದು ಸಬ್ಸಿಡಿ ಬರೋ ಥರ ಸರ್ಕಾರದಿಂದ ಬಂದಂಥ ಯೋಜನೆ ಅದು.
ಹ್ಮ್ ಹ್ಮ್ ಮತ್ತು ಅವ್ರದೇ ಖಾತೆಗೆ, <laughs> ಮಧ್ಯದಲ್ಲಿ ಯಾರು
ಅದೂ ಅವ್ರದ್ದೇ ಖಾತೆ ನೇರವಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್. ನಿಮಗೆ ಮಧ್ಯವರ್ತಿಗಳು ಯಾರೂ ಇಲ್ಲವೇ ಇಲ್ಲ.
ಎಸ್.
ನೀರಿನ ಜೊತೆಗೆ ನಿಮಗೆ ಈ ಗ್ಯಾಸ್ ಸೌಕರ್ಯ, ಇದು ಬಹಳ ಇಂಪಾರ್ಟೆಂಟ್ ವಿಷಯ ಇದು. ಮತ್ತು ಅದೇ ನೀವು ಒಂದು 15-20 ವರ್ಷದ ಹಿಂದೆ ಹೋಗೋದಾದ್ರೆ ಇಮ್ಯಾಜಿನ್ ಮಾಡ್ಕೊಂಡ್ರೆ ನಮ್ಮ ದೇಶದ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ ನನಗೂ ನೆನಪಿದೆ.
ಹ್ಮ್
ಬೆಳಗ್ಗೆ 4 ಗಂಟೆಗೆ ಎದ್ದು ಹೋಗಿ ನಾವು ಸೀಮೆಣ್ಣೆ ತರಲಿಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡು ಆ ಖಾಲಿ ಡಬ್ಬಗಳನ್ನೆಲ್ಲ ಇಟ್ಕೊಂಡು ಕಲ್ಲೆಲ್ಲ ಇಟ್ಕೊಂಡು ನಿಂತ್ಕೊಳ್ತಾ ಇದ್ವಿ. ಇಟ್ಬಿಟ್ಟು ಬಂದು ಮತ್ತೆ ವಾಪಸ್ ಮಲಗಿ ಮತ್ತೆ 6 ಗಂಟೆ 6:30ಗೆ ಹೋಗಲ್ಲಿ ಕುತ್ಕೊಂಡು ಅವನು ಒಂದು ಎತ್ತಿನ ಗಾಡಿನಲ್ಲಿ ಸೀಮೆಣ್ಣೆ ತುಂಬ್ಕೊಂಡು ಬರೋನು, ಅಲ್ಲಿ ನಿಂತ್ಕೊಂಡು ನಾವು ಡಬ್ಬ ಇಟ್ಕೊಂಡು ಅವನಿಗೆ 5 ಲೀಟ್ರ್ 6 ಲೀಟ್ರ್ ಅಂತ ಹೇಳಿ ಪಡಿತರದಲ್ಲಿ ಬರೆದು ಕಳಿಸೋದು, ಅದನ್ನು ತಂದು ನಾವು ಮನೆಯಲ್ಲಿ ಸೀಮೆಣ್ಣೆ ಬುಡ್ಡಿ ಅಥವಾ ಸೀಮೆಣ್ಣೆ ಸ್ಟವ್ ಅಥವಾ ಪಂಪ್ ಸ್ಟವ್ಗೆ ಹಾಕಿ ಅಡುಗೆ ಮಾಡ್ತಾ ಇದ್ದಿದ್ದು.
ಹೌದು. ಹ್ಮ್ ಹ್ಮ್ ಹೌದು.
ಈ ಚಿತ್ರಣ ಒಂದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿತ್ತು ಅದು ಲಿಟ್ರಲಿ.
ಹ್ಮ್ ಹ್ಮ್ ಗ್ರಾಮೀಣ ಪ್ರದೇಶದಲ್ಲಿ ಸೌದೆ, ಕಾಡಿಗೆ ಹೋಗ್ಬೇಕು, ಸೌದೆ ತರಬೇಕು.
ಸೌದೆ, ಗ್ರಾಮೀಣ ಪ್ರದೇಶಕ್ಕೆ ಹೋದ್ರೆ ಕಾಡ್ಗೆ ಹೋಗ್ಬೇಕು, ಸೌದೆ ತಂದು ಅಡುಗೆ ಮಾಡೋದು, ಈ ಚಿತ್ರಣ ಕಾಮನ್ ಆಗ್ಬಿಟ್ಟಿತ್ತು ಲಿಟ್ರಲಿ ಅದು.
ಹ್ಮ್ ಎಸ್ ಎಸ್.
ಈಗ ಹಂಗಿಲ್ಲ. ಅದಾದ್ಮೇಲೆ ಗ್ಯಾಸ್ ಬಂತು, ಇಲ್ಲ ಅಂತಲ್ಲ. ಗ್ಯಾಸ್ ಬಂದ ತಕ್ಷಣ ರೆಸ್ಟ್ರಿಕ್ಷನ್ಸ್ ಬಂದ್ಬಿಡ್ತು. ನೀವು ವರ್ಷಕ್ಕೆ 5 ಗ್ಯಾಸ್ ಮೇಲೆ ತಗೊಳಂಗಿಲ್ಲ, 6 ಗ್ಯಾಸ್ ಮೇಲೆ ತಗೊಳಂಗಿಲ್ಲ, ಅಲ್ಲೂ ಸಮಸ್ಯೆ ಆಯಿತು.
ಹ್ಮ್ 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 ಹ್ಮ್
ಬಟ್ ಮೋದಿಜಿಯವ್ರ ಅಧಿಕಾರಕ್ಕೆ ಬಂದ ನಂತರ ನೀವು ನೋಡಿದ್ರೆ ಆ ರೆಸ್ಟ್ರಿಕ್ಷನ್ ಎಲ್ಲಾನು ತೆಗೆದು ನಿಮಗೆ ಪ್ರತಿಯೊಂದು ಮನೆಗೂ ನಿಮಗೆ ಗ್ಯಾಸ್ ಸೌಲಭ್ಯ ಸಿಗುವಂತ ಹಂಗೆ ಮಾಡಿ ಇಡೀ ದೇಶದಲ್ಲಿ ಹತ್ತತ್ರ 12 ಕೋಟಿ ಮನೆಗಳಿಗೆ ಇದುವರೆಗೂ ಈ ಪ್ರಧಾನಮಂತ್ರಿಗಳ ಯೋಜನೆಯಲ್ಲಿ ಗ್ಯಾಸ್ ಸೌಲಭ್ಯ ಕೊಟ್ಟರು. ಇದರಿಂದನೂ ಅಷ್ಟೇ, ಎಸ್ಪೆಷಲಿ ಹಳ್ಳಿಗಾಡಿನ ಹೆಣ್ಣು ಮಕ್ಕಳಿಗೆ ಯಾರು ಸೌದೆ ಒಲೆ ಮುಂದೆ ಕುತ್ಕೊಂಡು ಅಡುಗೆ ಮಾಡ್ತಾ ಇದ್ರಲ್ಲ ಅವ್ರಿಗೆ ಬಹಳಷ್ಟು
ಆ ಹೊಗೆನ ಕುಡಿದು ಎಷ್ಟೊಂದು ಕಾಯಿಲೆಗಳು, ವಿಶೇಷವಾಗಿ ಶ್ವಾಸ ಸಂಬಂಧಿ ಕಾಯಿಲೆಗಳಿಂದ ನರಳ್ತಾ ಇದ್ರು. ಎಸ್.
ಎಕ್ಸಾಕ್ಟ್ಲಿ ನರಳ್ತಾ ಇದ್ರು.
ಹ್ಮ್
ಇವತ್ತು ಆ ಕಾಯಿಲೆಗಳು ಗುಣ ಆಗಿದ್ದಾವೆ. ಮತ್ತೆ ರೆಸ್ಟ್ರಿಕ್ಷನ್ ಇಲ್ಲ. ಅದು ನಿಮಗೂ ಗ್ಯಾಸ್ ಕಂಪನಿಗೆ ಬಿಟ್ಟು ನಿಮ್ಗೆ ಯಾವ ಬೇಕೋ ಆರ್ಡರ್ ಮಾಡ್ಕೊಳ್ಳಿ, ಬನ್ನಿ, ಬರುತ್ತೆ, ಯೂಸ್ ಮಾಡಿ ಬಿಡಿ ಅಷ್ಟೇನೆ.
ಹ್ಮ್ ಎಸ್.
ಆ ಮಟ್ಟದ ಒಂದು ಮೂಲ ಸೌಕರ್ಯ ಅಲ್ಲೂ ಆಗಿದೆ. ಇದೆಲ್ಲ ಒಂದು ಕಳೆದ ಒಂದು 10 ವರ್ಷದಲ್ಲಿ ಆದಂಥ ಒಂದು ಮ್ಯಾಸಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಕೇವಲ ರಸ್ತೆ, ರೈಲು, ವಿಮಾನದ ಜೊತೆಗೆ ಈ ರೀತಿಯಾದಂಥ ಒಂದು ಬೇಸಿಕ್ ಮೂಲಭೂತ ಸೌಕರ್ಯಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸೋದ್ರಲ್ಲಿ ಪ್ರಧಾನಮಂತ್ರಿಗಳು ಖಂಡಿತವಾಗಲು.
ಒಂದು ಕ್ರಾಂತಿಕಾರಕವಾದಂಥ ಬದಲಾವಣೆ. ಸರ್, ಒಬ್ಬ ಆರ್ಥಿಕ ತಜ್ಞರಾಗಿ ಏನು ಮೇನ್ ಕಾನ್ಸೆಪ್ಟ್ ಇದ್ದದ್ದೇ ಸೋಷಿಯಲ್ ಅಂಡ್ ಎಕನಾಮಿಕ್ ಡೆವಲಪ್ಮೆಂಟ್ ಅಂತ. ಇವೆರಡಕ್ಕೂ ಮೂಲಸೌಕರ್ಯಗಳು ಆಧಾರ. ಎಷ್ಟರ ಮಟ್ಟಿಗೆ ಅದು ಈ ಮೂಲಸೌಕರ್ಯಗಳ ಅಭಿವೃದ್ಧಿ ಜಾರಿಗೆ ಬಂದ ನಂತರ ಎಷ್ಟು ಮಟ್ಟಿಗೆ ಆಗಿದೆ ಅಂತ ತಾವು ವಿಶ್ಲೇಷಣೆ ಮಾಡ್ಬೋದು?
ಪ್ರಾಕ್ಟಿಕಲ್ ಆಗಿ ಹೇಳಬೇಕು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ 100 ಕಿಲೋಮೀಟರ್ ಒಂದು ರಸ್ತೆ ಎರಡು ನಗರಗಳ ಮಧ್ಯೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ರಸ್ತೆ ಅಭಿವೃದ್ಧಿ ಆದ್ಮೇಲೆ ಅವೆರಡು ನಗರಗಳ ನಡುವೆ ಒಂದು ಕನೆಕ್ಟಿವಿಟಿ ಬೆಳೆಯುತ್ತೆ, ಹೋಗಿ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಜನ, ಹೊಸ ಕಂಪನಿಗಳು ಬರ್ತವೆ, ಹೊಸ ಥಿಯೇಟರ್ಗಳು ಬರ್ತವೆ, ಹೊಸ ಹೋಟೆಲ್ಗಳು ಬರ್ತವೆ, ಹೊಸ ಉದ್ಯೋಗ ಸೃಷ್ಟಿ ಆಗುತ್ತೆ ಅಲ್ಲಿ ನಿಮಗೆ.
ಹ್ಮ್
ಆ ರೀತಿಗೆ ಕೌಂಟರ್ ಬ್ಯಾಲೆನ್ಸ್ ಆಗುತ್ತೆ, ಒಂದು ಹೊಸ ನಗರ ಬೆಳೆಯುತ್ತೆ. ಇದರ ಜೊತೆಗೆ ಅಭಿವೃದ್ಧಿ ಮಾಡುವಂತ ಸಂದರ್ಭದಲ್ಲಿ ನಿಮಗೆ ಲ್ಯಾಂಡ್ ಅಕ್ವೈರ್ ಮಾಡೋ ಟೈಮ್ನಲ್ಲಿ ಆಗ್ಬೋದು, ಅಕ್ವೈರ್ ಮಾಡಿದ್ಮೇಲೆ ಅದನ್ನ ಫ್ಲಾಟ್ ಮಾಡುವಂಥ ಟೈಮ್ನಲ್ಲಿ ಒಬ್ಬ JCB driver ಕೆಲಸ ಮಾಡುವಂಥವ್ನಿಗೆ ಸಿಗುವಂಥ ಕೆಲಸ ಆಗ್ಬೋದು, ಅಲ್ಲಿ ಅದನ್ನ ಒಂದು ಸರ್ವೆ ಮಾಡುವಂಥ ಇಂಜಿನಿಯರ್ ಆಗ್ಬೋದು, ತಿರ್ಗಿ ಅಲ್ಲಿ ಬರುವಂಥ ಕೂಲಿ ಕೆಲಸದವ್ರು ಆಗ್ಬೋದು, ಮತ್ತು ಅದಾದ್ಮೇಲೆ ಅದಕ್ಕೆ ಈ ಸಿಮೆಂಟ್ ಬೇಕಾಗುತ್ತೆ, ಡಾಂಬರ್ ಬೇಕಾಗುತ್ತೆ, ಅದನ್ನು ಸಪ್ಲೈ ಮಾಡುವಂಥ ಸಿಮೆಂಟ್ ಫ್ಯಾಕ್ಟ್ರಿಯವ್ರು ಆಗ್ಬೋದು, ಡಾಂಬರ್ ಅವ್ರು ಆಗ್ಬೋದು, ಅಲ್ಲಿ ಸೃಷ್ಟಿ ಆಗುವಂಥ ಉದ್ಯೋಗ ಆಗ್ಬೋದು, ಆ ಉದ್ಯೋಗದಿಂದ ನೆಲೆ ಕಂಡುಕೊಳ್ಳುವಂಥ ಬೇರೆ ಬೇರೆ ಕುಟುಂಬಗಳಾಗ್ಬೋದು. ಈ ರೀತಿಯಾಗಿ ಚೈನ್ ಎಫೆಕ್ಟ್ ಇದು. ಒಂದು ಅಸೆಟ್ ಮೇಲೆ ನೀವು ಹೂಡಿಕೆ ಮಾಡಿದ್ರೆ ಯಾವತ್ತೂ ಅಷ್ಟೇ ನಿಮಗೆ ಅದು ನಿಮಗೆ ಡಬಲ್ ಟ್ರಿಪಲ್ ಹಾಕಕ್ಕೆ ಶುರುವಾಗುತ್ತೆ.
ಹ್ಮ್ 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 ಹ್ಮ್
ನೀವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೀವು ಜಾಸ್ತಿ ಮಾಡಿದಷ್ಟು ಒಂದು ಅಂದಾಜಿನ ಪ್ರಕಾರ ನೀವು 1 ರೂಪಾಯಿ ಇವತ್ತು ಖರ್ಚು ಮಾಡಿದ್ರೆ ಒಂದು 5 ವರ್ಷ ಆದಮೇಲೆ ಅದು 7.5 ರೂಪಾಯಿ ಆಗುತ್ತಂತೆ. ಈ ರಸ್ತೆ, ರೈಲು ಇದ್ರ ಮೇಲೆಲ್ಲ ಮಾಡಲಿಕ್ಕೆ ಶುರು ಮಾಡಿದ್ರೆ.
ಹ್ಮ್ ಹ್ಮ್
ಇದು ಒಂದು ಆರ್ಥಿಕತೆಯಲ್ಲಿರುವಂಥ ಒಂದು ಒಬ್ಬರು ಯಾರೋ ಒಂದು ಹೇಳುವಂಥ ಒಂದು ವಿಶ್ಲೇಷಣೆ ಇದು. ಅದರ ಜೊತೆಗೆ ನಾನು ಆಗ್ಲೇ ಹೇಳದಂಗೆ ಎಷ್ಟು ಉದ್ಯೋಗ ಸೃಷ್ಟಿ ಆಯಿತು, ಎಷ್ಟು ನಗರಗಳು ಬೆಳೀತು.
ಹ್ಮ್ ಹ್ಮ್
ಇವಾಗ ಹೊಸ ಕಂಪನಿಗಳು ಭಾರತಕ್ಕೆ ಏನಕ್ಕೆ ಬರ್ತಾ ಇದ್ದಾವೆ? Because ಇಲ್ಲಿ ಮೂಲಭೂತ ಸೌಕರ್ಯ ಚೆನ್ನಾಗಿದೆ, ಈಗ ರಸ್ತೆ ಚೆನ್ನಾಗಿದೆ, ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿದೆ, ನಿಮಗೆ ಚೆಕ್ ಪೋಸ್ಟ್ಗಳಲ್ಲಿ ಗಾಡಿಗಳು ಹಿಡಿತಾ ಇಲ್ಲ because GST ಬಂದಿದೆ, ಫಾಸ್ಟಾಗಿ ಆಗ್ತಾ ಇದೆ ನಿಮಗೆ ಟರ್ನ್ ಅರೌಂಡ್ ಟೈಮು.
ಚೆನ್ನಾಗಿದೆ. ಎಸ್. ಹ್ಮ್ ಹ್ಮ್
ನಿಮಗೆ ವಿಮಾನ ನಿಲ್ದಾಣ ಇದೆ.
ಎಸ್ ಎಸ್.
ಕಲಬುರಗಿ ಅಂತ ಜಾಗದಲ್ಲಿ ವಿಮಾನ ನಿಲ್ದಾಣ ಅನ್ನೋದೇ ಇರಲಿಲ್ಲ ಎಷ್ಟೋ ವರ್ಷಗಳ ಕಾಲ. ಅದಕ್ಕೆ ನರೇಂದ್ರ ಮೋದಿ ಅವರೇ ಬರಬೇಕಾಯ್ತು ಫಸ್ಟ್ ಫ್ಲೈಟ್ ಲ್ಯಾಂಡ್ ಮಾಡಲಿಕ್ಕೆ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶಿವಮೊಗ್ಗ ಅಂತ ಜಾಗದಲ್ಲಿ ಇವತ್ತು ವಿಮಾನ ನಿಲ್ದಾಣ ಇದೆ, ಮೈಸೂರಲ್ಲಿದೆ, ನಿಮಗೆ ಹುಬ್ಳಿನಲ್ಲಿ ಸುಮಾರು ಕನೆಕ್ಟಿವಿಟಿ ಇದೆ. ಈ ರೀತಿ ಮೂಲಭೂತ ಸೌಕರ್ಯ ನೀವು ಚೆನ್ನಾಗಿ ಕೊಟ್ಟಾಗ ನಿಮಗೆ ಹೊಸ ಕಂಪನಿಗಳು ಭಾರತಕ್ಕೆ ಬರ್ತವೆ ಬಂಡವಾಳ ಹೂಡ್ಲಿಕ್ಕೆ. ಅವರು ಬಂಡವಾಳ ಹೂಡಿದ ತಕ್ಷಣ ಸಹಜವಾಗಿ ನಿಮಗೆ ಉದ್ಯೋಗ ಸೃಷ್ಟಿಯಾಗುತ್ತೆ, ನಗರಗಳು ಬೆಳೆಯುತ್ತೆ, ಮಧ್ಯಮ ವರ್ಗದ ಒಂದು ಜನಕ್ಕೆ ಕೆಲಸ ಸಿಗುತ್ತೆ ನಿಮಗೆ.
ಸಹಜ. ಹ್ಮ್
ಅಥವಾ ಮತ್ತಾರೋ ಒಬ್ಬ ಹೋಟೆಲ್ನವನು ಇನ್ಯಾರೋ ಒಬ್ರು ಒಂದು ವ್ಯವಹಾರ ಶುರು ಮಾಡ್ಬೋದು ಆ ಜಾಗದಲ್ಲಿ.
ಎಸ್.
ಅಥವಾ ಕ್ಯಾಬ್ ಡ್ರೈವರ್ಸ್ ತಗೊಳ್ಳಿ, ಇವತ್ತು ಓಲಾ ಊಬರ್ ಆಟೋದವರೇ ನೀವು ತಗೊಂಡ್ರೆ ನಿಮಗೆ ಅವರ ಮೇಜರ್ ಕಸ್ಟಮರ್ಸ್ ಯಾರು ಅಂತಂದ್ರೆ ಎಂಪ್ಲಾಯೀಸ್, ಡೈಲಿ ಕೆಲಸ ಮಾಡೋವಂಥವ್ರು, ಕರೆಕ್ಟ್ ಅಲ್ವಾ?
ಹ್ಮ್
ಅವ್ರೇನಕ್ಕೆ ಕಸ್ಟಮರ್ಸ್ ಆಗ್ತಾರೆ ಅಂತ ಹೇಳಿದ್ರೆ ಅವ್ರ ಕೆಲಸ ಇದೆ ಅಲ್ಲಿ. ಏನಕ್ಕಿದೆ ಅಂದ್ರೆ ಕೆಲಸ ಕಂಪ್ನಿ ಬಂದಿದೆ, ಕಂಪ್ನಿ ಏನಕ್ಕೆ ಬಂತಂದ್ರೆ ಮೂಲಭೂತ ಸೌಕರ್ಯ ಬಂದಿದೆ ಅಷ್ಟೇ.
ಹ್ಮ್ ಹ್ಮ್ ಎಸ್. ಹಾಗಾಗಿ ಆರ್ಥಿಕ ಅಭಿವೃದ್ಧಿ ಜೊತೆಗೆ ಅವರ ಸೋಷಿಯಲ್ ಸ್ಟೇಟಸ್ ಕೂಡ ಬದಲಾಗುತ್ತೆ ಸಹಜವಾಗಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ,
ಹಾಗಾಗಿ ಯಾವಾಗ ಸೋಷಿಯಲ್ ಸ್ಟೇಟಸ್ ಬದಲಾಯಿತೋ ಅದು ದೇಶದ ಅಭಿವೃದ್ಧಿಯ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀಳುತ್ತೆ.
ಖಂಡಿತವಾಗ್ಲು.
ಮೂಲಭೂತ ಸೌಕರ್ಯಗಳ ಕ್ಷೇತ್ರದಲ್ಲಿ ಮತ್ತಷ್ಟು ಬದಲಾವಣೆಗಳನ್ನು, ಪ್ರಗತಿಯನ್ನು ನೋಡಲಿಕ್ಕೆ ಸಾಧ್ಯ ಆಗಲಿ ಅಂತೇಳಿ ಹಾರೈಸ್ತಾ ನಮ್ಮ ಇವತ್ತಿನ ಸಂದರ್ಶನದಲ್ಲಿ ತಾವು ಪಾಲ್ಗೊಂಡ್ರಿ. ಆ ಮೂಲಭೂತ ಸೌಕರ್ಯಗಳ ಸುಧಾರಣೆ ರಾಷ್ಟ್ರದಲ್ಲಿ ಹೇಗಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರಿ. ಅದಕ್ಕಾಗಿ ನಮ್ಮ ಆಕಾಶವಾಣಿ ಶ್ರೋತೃಗಳ ಪರವಾಗಿ ಮತ್ತು ಎಲ್ಲರ ಪರವಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಮೂಲ ಸೌಕರ್ಯಗಳ ಸುಧಾರಣೆ ಈ ಕುರಿತಂತೆ ಸಂದರ್ಶನ ಕೇಳಿದಿರಿ.
ಭಾಗವಹಿಸಿದವರು ಮೋಹನ್ ವಿಶ್ವ, ಆರ್ಥಿಕ ತಜ್ಞರು ಹಾಗೂ ಅಂಕಣಕಾರರು. ಸಂದರ್ಶಕರು ಕೆಸಿ ಶಿವರಾಮ್, ಪತ್ರಕರ್ತರು. ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.